ಸಿಡಿಲ ಮುರಿದು ಅವ ಮಾಡಿದ ಕಣ್ಣು, ಅದು ಅದು ಆ ಲೈನ್ ಸಿಗೋದಕ್ಕೆ ತುಂಬಾ ಟೈಮ್ ತಗೊಂಡಿತ್ತು. ಅದು ಸಿಕ್ಕಿದ ತಕ್ಷಣ ಆಲ್ಮೋಸ್ಟ್ ಒಂದು 2 ಡೇಸಲ್ಲಿ ಬರೆದ್ಬಿಟ್ಟೆ. ಅದೇ ಫಾಸ್ಟೆಸ್ಟ್ ಸಾಂಗು. ಬಟ್ ಅದಾದ್ಮೇಲೆ ಯಾವುದೋ ಟ್ರೈ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಅದು ನನ್ನ ಜಾನರ್ ಅಲ್ಲ. ನನ್ಕಿಂತ ಅದ್ಭುತವಾಗಿ ಎಕ್ಸ್ಟ್ರಾರ್ಡಿನರಿ ಆಗಿ ಇವತ್ತು ಬರೆಯೋರಿದ್ದಾರೆ. ಇವತ್ತು ಇನ್ನು ಸಲಗ ಎಲ್ಲ ನಾಗಾರ್ಜುನ ಶರ್ಮಾನನ್ನ ಎಲ್ಲ ಯೋಗರಾಜ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಅತ್ಯದ್ಭುತವಾಗಿ ಲಿರಿಕ್ಸ್ ಬರೆಯೋರಿದ್ದಾರೆ. ಸಿನಿಮಾ ಚೆನ್ನಾಗಿದ್ರೆ ಅದಕ್ಕೆ ತಾಕತ್ತಿದ್ರೆ ಬರೋದು, ಅದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಯಾರು ಬರಲ್ಲ. ಒಂದು ಸಿನಿಮಾ ಸಂಭಾಷಣೆ 15 ದಿನ ಮುಗಿಸ್ತೀನಿ, ಅದೊಂದು ಸಾಂಗ್ ಬ್ರೇಕ್ 15 ದಿನ ತಗೊಂಡಿದ್ದೆ.
ನಮಸ್ತೆ ಪ್ರಸನ್ನ ಅವರೇ, you and me studio ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನಾನು ಈ ಕಾರ್ಯಕ್ರಮ ಮಾಡ್ತಿರೋ ಮೂಲ ಉದ್ದೇಶ ಅಂದರೆ ಫಿಲಮ್ ಮೇಕರ್ಸ್ ಎಕ್ಸ್ಪೀರಿಯನ್ಸ್ ಮತ್ತು ನಾಲೆಡ್ಜ್ ಶೇರ್ಗೋಸ್ಕರ. ಲಾಸ್ಟ್ ನಿಮ್ಮ ವರ್ಕ್ ನಾನು ನೋಡಿದ್ದು ಶಿವಣ್ಣ ಅವ್ರದ್ದು 131 ಸಿನಿಮಾ ಬಂತು. ಅದರಲ್ಲಿ ಅಚ್ಯುತ್ ಕುಮಾರ್ ಅವರು ಒಂದು ಡೈಲಾಗ್ ಹೇಳ್ತಾರೆ ಶಿವಣ್ಣ ಅವ್ರ ಬಗ್ಗೆ. ಅದರಲ್ಲಿ ಜೋಗಿದು ಒಂದಷ್ಟು ರೆಫರೆನ್ಸ್ ಇದೆ, ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದು?
ಅಂದ್ರೆ ಹೌದು, Shivanna131 was the latest ನಾನು ಬರೆದಿದ್ದು ಸಿನಿಮಾ. ರೆಫರೆನ್ಸ್ ಅಂದ್ರೆ ಅದು ಟ್ರಿಬ್ಯೂಟ್ ವಿಡಿಯೋ ತರ.
ಹಾಂ,
ಅಂದ್ರೆ ಈಗ ಶಿವಣ್ಣ ಅವರಿಗೆ ಅಲ್ಲಿ ಹೇಳ್ತಾರೆ, ನಾನು ಯಾರು ಅಂತ ನಿಮಗೆಲ್ಲ ಗೊತ್ತು, ಆದ್ರೆ ಎಂತವನು ಅಂತ ಗೊತ್ತಿಲ್ಲ. That's a tribute to the film. ಅಂದ್ರೆ ಆ ಸಿನಿಮಾದ ಆ ಪೋರ್ಷನ್ಸ್ ಬರೋದಿಲ್ಲ, ಅದು ಸಿನಿಮಾಗೋಸ್ಕರ ಶಿವಣ್ಣವರ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್, ಒಬ್ಬ ಗ್ಯಾಂಗ್ಸ್ಟರ್ ಯಾವ ಥರ ಇರ್ತಾನೆ ಅನ್ನುವಂಥ ಒಂದು ಕ್ಯಾರೆಕ್ಟರ್ ರೆಫರೆನ್ಸ್.
ಓಕೆ ಓಕೆ,
ಅದು ಅಭಿಮಾನಿಗಳಿಗೆಲ್ಲ ಇಷ್ಟ ಆಗಲಿ ಅನ್ನೋ ಒಂದೇ ಕಾರಣಕ್ಕೆ ಸಿನಿಮಾದ ಶಿವಣ್ಣವ್ರ ಸಿನಿಮಾದ ಯಾವ್ಯಾವ್ದು ರೆಫರೆನ್ಸ್ ಇತ್ತು ಅದನ್ನ ಒಂದು ಅಭಿಮಾನಿಯಾಗಿ ಬರ್ದಿದ್ದಷ್ಟೇ. ಅದು that is how. ಅಂದ್ರೆ ನಿಮಗೆ ಜೋಗಿ ರೆಫರೆನ್ಸ್ ಅಂದ್ರೆ ಜೋಗಿ ರೆಫರೆನ್ಸ್ ಇಟ್ಕೊಂಡೇ ಬರ್ದಿರೋದು. ಅದ್ರಲ್ಲಿ ಸೀಕ್ವೆನ್ಸು ನಾವು ಹೇಳೋದು ನೋಡಿದ್ರೆ ಅದೇ ಥರ ರೆಫರೆನ್ಸ್ ಅಲ್ಲಿ ಹೇಳಿದ್ದೀವಿ.
ಹೌದು, ಅದಕ್ಕೆ ಕೇಳಿದೆ.
ಹೌದು, ಆ ರೆಫರೆನ್ಸ್ ಅಲ್ಲೇ ಬರ್ದಿರೋದು ಆ ಸಿನಿಮಾ.
ಆಸ್ ಎ dialogue writer ಆಗಿ ಒಂದು ಐಡೆಂಟಿಟಿ ಎಷ್ಟು ಇಂಪಾರ್ಟೆಂಟ್ ಅಂತ. ಫಾರ್ ಎಕ್ಸಾಂಪಲ್ ಒಂದು ಟ್ರೇಡ್ ಮಾರ್ಕ್, ಇವಾಗ ಮಾಸ್ತಿ ಅವರಾಗಲಿ, ಪ್ರಶಾಂತ್ ರಾಜಪ್ಪ ಅವರಾಗಲಿ, ರಘು ನಿಡುವಳ್ಳಿ ಅವರಾಗಲಿ,
ಇಲ್ಲ, ಪ್ರಶಾಂತ್ ನೀಲು ಬರೀತಾರೆ, ಅದೇನು ತಪ್ಪೇನಿಲ್ಲ. ಉಗ್ರಾಮಿಗೆ ಅವರೇ ಬರ್ದಿದ್ದು.
ಹೀಗೆ ಒಂದಷ್ಟು ಜನ ಇರ್ತಾರೆ. ಅಂದರೆ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಂದರೆ ಫಿಲಮ್ ಮೇಕರ್ಸ್ ಅದು ಗೊತ್ತಾಗುತ್ತೆ. ಆಡಿಯನ್ಸ್ಗೆ ಈ ಡೈಲಾಗ್ ಕೇಳಿದ ತಕ್ಷಣ ಇವರೇ ಬರ್ದಿರೋದು ಅನ್ನೋ ಒಂದು ಐಡೆಂಟಿಟಿ ಎಷ್ಟು ಇಂಪಾರ್ಟೆಂಟ್, ಅದಕ್ಕೆ ನೀವೇನು ಮಾಡ್ತೀರಿ?
ಅಂದ್ರೆ ಅದು ಬರೆದ ತಕ್ಷಣ ಇವರೇ ಬರ್ದಿರೋದು ಅಂತ ಹೇಳೋದು ಕಷ್ಟ. ಅಂದ್ರೆ ಯಾಕಂದ್ರೆ ಕೆಲವೊಂದೊಂದು ವಿಚಾರದಲ್ಲಿ ಗೊತ್ತಾಗ್ಬೋದು.
ಅಲ್ಲ, ಕೆಲವು ಗೊತ್ತಾಗುತ್ತೆ.
ಬಟ್ ಏನಂತ ಹೇಳಿದ್ರೆ ಈಗ ಐಡೆಂಟಿಟಿ ಪಾತ್ರ, ಈಗ ಶಿವಣ್ಣವ್ರ ಡೈಲಾಗ್ನ ಯಾರು ನಾನ್ ಸರ್ ಬರ್ಲಿ, ಮಾಸ್ತಿ ಸರ್ ಬರ್ಲಿ, ಯಾರೇ ಬರೆದ್ರು ಆ ಪಾತ್ರ ಏನು ಅದಕ್ಕೆ ಬರಿಬೇಕಾಗುತ್ತೆ. ಈಗ ಒಂದು ಗ್ಯಾಂಗ್ಸ್ಟರ್ ಚಿತ್ರದಲ್ಲಿ ಅವ್ರು ಯಾವ ತರ ಬೇಕಾದ್ರೆ ಮಾತಾಡ್ಬೋದು. ಈಗ ಇದು ಗ್ಯಾಂಗ್ಸ್ಟರ್ ಚಿತ್ರ, ಅದು ಇದೊಂದು ಬೇರೆ ಥರದ ಗ್ಯಾಂಗ್ಸ್ಟರ್ ಚಿತ್ರ. ಇದ್ರಲ್ಲಿ ಶಿವಣ್ಣ ಅವ್ರ ಮಾತು ಕಮ್ಮಿ, ಬಟ್ ಮಾತಾಡೋದು ತುಂಬಾ ತೂಕವಾಗಿರೋದು ಮಾತಾಡ್ತಾರೆ. ಸೊ ಪ್ರತಿಯೊಂದೊಂದು ಸಿನಿಮಾ, ಈಗ ಟಗರೂಲ್ ಒಂದು ಪೊಲೀಸ್ ಆಫೀಸರ್ ಒಂಥರ ಮಾತಾಡ್ಬೋದು, ಅಥವಾ ಇನ್ನೊಂದು ಸಿನಿಮಾದಲ್ಲಿ ಇನ್ನೊಂಥರ ಪೊಲೀಸ್ ಆಫೀಸರ್ ಮಾತಾಡ್ಬೋದು, ಮಫ್ತಿಲ್ ಒಂಥರ ಗ್ಯಾಂಗ್ಸ್ಟರ್ ಮಾತಾಡಿದ್ರು, ಗೋಸ್ಟಲ್ಲಿ ಒಂಥರ ಮಾತಾಡ್ತಾರೆ. ಸೊ ಏನಾಗುತ್ತೆ, ಒಂದೊಂದು ಪಾತ್ರ ಯಾವ ಥರ ಮಾತಾಡುತ್ತೋ ಆ ಥರ. ಬಟ್ ಐಡೆಂಟಿಟಿ ಅನ್ನೋದು ಮುಖ್ಯ. ಅಫ್ಕೋರ್ಸ್ ಅವ್ರದ್ದೊಂದು ಸ್ಟೈಲ್ ಅಂತ ಹೇಳ್ಬೋದು. ಐಡೆಂಟಿಟಿ ಅನ್ನೋಕ್ಕಿಂತ ತುಂಬಾ ಸ್ಟೈಲ್ ಅದು. ಒಬ್ಬರು ರೈಟಿಂಗ್ ಸ್ಟೈಲ್ ಓಕೆ ಈ ಥರ ಬರೀತಾರೆ ಅಂದ್ರೆ ಅದು ಅವ್ರ ಸ್ಟೈಲ್ ಆಫ್ ವರ್ಕಿಂಗ್, ಅದು ಇಂಪಾರ್ಟೆಂಟ್ ಹೌದು ಕೂಡ. ಪ್ರತಿಯೊಬ್ಬ ರೈಟರಿಗೆ ಅವ್ರದ್ದೇ ಒಂದು ಐಡೆಂಟಿಟಿ ಇಟ್ಕೊಳ್ಳೋದು ಒಳ್ಳೆ ಸ್ಟೈಲ್ ಆಫ್ ರೈಟಿಂಗ್ ಅಂತ ಹೇಳ್ಬೋದು. ಬಟ್ ಪ್ರತಿಯೊಂದು ಸಿನಿಮಾ ಬರೀಬೇಕಾದ್ರೆ ಆ ಪಾತ್ರ ಏನು ಕೇಳುತ್ತೋ ಅದೇ ಬ್ರೇಕ್ ಆಗೋದು. ಈಗ ನನ್ನ ಸ್ಟೈಲ್ ಇದೆ, ಅದೇ ಇವ್ನು ಮಾತಾಡಿದ್ರು ಹಿಂಗೆ ಮಾತಾಡಬೇಕು ಅನ್ನೋದು ಕಷ್ಟ.
ಇಲ್ಲ ಇಲ್ಲ ಇಲ್ಲ, ನಾನು ಮಾತಾಡ್ತಾ ಐಡೆಂಟಿಟಿ ಬಗ್ಗೆನೇ, ಆ ಒರಿಜಿನಾಲಿಟಿ.
ಅದು ಕರೆಕ್ಟ್, ಅದು ತುಂಬಾ ಮುಖ್ಯ. ಎಸ್, ಒರಿಜಿನಾಲಿಟಿ, ಎಸ್, ಅದು ತುಂಬಾ ಮುಖ್ಯ ಆಗುತ್ತೆ. ಅದು ಎಲ್ಲರೂ ಇವಾಗ ಎಲ್ಲರೂ ಅಂದ್ರೆ ಅದನ್ನ ಇಟ್ಕೊಂಡಿರ್ತಾರೆ. ಈಗ ಯಾವುದೋ ಒಂದು ಸಿನಿಮಾ ಬರೆದು ನಮ್ಮ ಥರ ಏನು ಆ ಪಾತ್ರದಲ್ಲಿ ನಾವು ಎಷ್ಟು ಹೇಳಕ್ಕಾಗುತ್ತೆ ಅಂತ ಪ್ರಯತ್ನ ಮಾಡೇ ಮಾಡ್ತೀವಿ. ಸೊ ಎಲ್ಲರೂ ಮಾಡ್ತಾರೆ, ನಾನೊಬ್ಬನೇ ಅಂತಲ್ಲ, ಪ್ರತಿ ರೈಟರ್ಸು ಅದು ಮಾಡೇ ಮಾಡ್ತಾರೆ.
ನಾನು ಆಲ್ಮೋಸ್ಟು ನಿಮ್ಮದು ಶ್ರೀನಿವ್ರ ಜೊತೆ ಶ್ರೀನಿವಾಸ ಕಲ್ಯಾಣದಿಂದ ಇಲ್ಲಿವರೆಗೂ ಗೋಸ್ಟ್ವರೆಗೂ ಮಾಡಿದ್ರೆ, ಅಂದರೆ ಅವ್ರ ಜೊತೆ ವರ್ಕ್ ಹೆಂಗೆ ಶುರು ಆಯ್ತು ಅಂದರೆ, ನಿಮ್ಮಿಬ್ರದ್ದು ಆಲ್ಮೋಸ್ಟ್ ಶ್ರೀನಿವಾಸ ಸಿನಿಮಾ ಅಂದರೆ ನೀವು ರೈಟಿಂಗ್ ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೇ ಫಿಕ್ಸು.
ಹ್ಮ್ ಹ್ಮ್ ಹಾ,
ಬಗ್ಗೆ ಒಂಚೂರು ಹೇಳ್ತಾರೆ.
ಹಾಂ, ಅಂದರೆ ನಾನು ಫಸ್ಟ್ ವರ್ಕ್ ಮಾಡಿದ್ದು ಶ್ರೀನಿ ಸರ್ ಜೊತೆನೆ. ಅಂದರೆ ಫಸ್ಟು ನಾನು ಇಂಜಿನಿಯರಿಂಗ್ ಮುಗಿಸಿದ ತಕ್ಷಣ ಅವರೊಂದು ಫೇಸ್ಬುಕ್ಕಲ್ಲಿ ಒಂದು ಇದು ಕೊಟ್ಟಿದ್ರು, ರೈಟರ್ಸ್ ಬೇಕಾಗಿದ್ರೆ ಅಂತ. ಸೊ ನನ್ನ ರೈಟಿಂಗನ್ನು ಅವ್ರಿಗೆ ಕಳಿಸಿದ್ದೆ. ಸೊ ಆ ರೈಟಿಂಗಿಂದ ಅವ್ರು ನನಗೆ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಅದು ಒಂದು ಮೊದಲನೇ ಸಿನಿಮಾ ಶ್ರೀನಿವಾಸ ಕಲ್ಯಾಣ ಮಾಡಿದ್ವಿ. ಅವಾಗ ಅವರು ಪ್ರೊಡಕ್ಷನ್ ಇಲ್ಲದೆ ಒಂದು ಟೀಮ್ ಆಗಿ ಹುಡುಕ್ತಾ ಇದ್ರು. ದೊಡ್ಡ ಪ್ರೊಡ್ಯೂಸರು ದೊಡ್ಡ ಬ್ಯಾಕಪ್ ಇಲ್ಲದೆ ಇದ್ದಾಗ ಏನಾಗುತ್ತೆ, ನಿಮಗೆ ಚಿಕ್ಕ ರೈಟರ್ಸು ಚಿಕ್ಕ ಒಂದು ಒಂದು ಟೀಮ್ ಕಟ್ತಾ ಇರ್ತಾರೆ. ಸೊ ಆ ತಂಡದಲ್ಲಿ ನಾನು ಅವಾಗ ಸಿಕ್ಕೊಂಡೆ. ಅಲ್ಲಿಂದ ಆ ಜರ್ನಿ ಹಾಗೆ ಕಂಟಿನ್ಯೂ ಆಗ್ತಾನೆ ಇದೆ. ಸೊ ಅದು ಇವತ್ತಿನ ತನಕ ghost ಮುಗೀತು, ಇವಾಗ Birbal 2 ತನಕನೂ ಆ ಜರ್ನಿ ನಡೀತಾನೆ ಇದೆ. ಸೊ ಫಸ್ಟ್ ಸಿನಿಮಾಯಿಂದ ಎಸ್ ಆಲ್ಮೋಸ್ಟ್ ಎಲ್ಲ ಸಿನಿಮಾಗೂ ಬರ್ದಿದ್ದೀನಿ. ಸೊ ಅದೊಂದು ಈಸಿ ಅಲ್ಲ ರ್ಯಾಪರ್. ತುಂಬ ವರ್ಷದಿಂದ ಈಗ ಸ್ನೇಹಿತರಾಗ್ಬಿಟ್ಟಿರ್ತೀವಿ, ತುಂಬ ವರ್ಷದಿಂದ ಇದ್ದು. ಆ್ಯಂಡ್ ಅವರು ಕೂಡ ಅಷ್ಟೇ, ಈಗ ಅವರ ನನ್ನ ಸ್ಟೈಲ್ ಏನಂತ ಅವ್ರಿಗೆ ಗೊತ್ತಾಗೋಗಿದೆ, ಆಮೇಲೆ ಅವ್ರಿಗೆ ಏನು ಬೇಕು ಅಂತ ನನಗೂ ಗೊತ್ತಾಗೋಗುತ್ತೆ. ಸೊ ಒಂದು ಸೀನ್ ಡಿಸ್ಕಸ್ ಮಾಡಿದ್ರೆ ನಾವು 12 ಗಂಟೆಗೆ ಡಿಸ್ಕಸ್ ಮಾಡಿದ್ರು ಬೆಳಗ್ಗೆ ಶೂಟ್ ಮಾಡುವಷ್ಟು ಇವತ್ತು ಗೊತ್ತಿದೆ, ಓಕೆ ಈ ಸೀನ್ ಹಿಂಗೆ ಹಿಂಗೆ ಆಗುತ್ತೆ ಈ ಥರ ಅಂತ. ಸೊ ಆ ಥರ ಅದೊಂದು ಒಳ್ಳೆ ರ್ಯಾಪನೂ ಇದೆ ಇವತ್ತಿಗೂ.
ಅಂದರೆ ಅವರು ನಾವು ನೋಡೋ ಥರ ಜಾನರ್ ಶಿಫ್ಟ್ ಮಾಡ್ತಾನೆ ಇರ್ತಾರೆ, ಅದೇನೋ ಅದ್ರ
ಹೌದು. ಅಲ್ಲ, ಅದು ಏನಂತಂದ್ರೆ ಜಾನರ್ ಶಿಫ್ಟ್ ಮಾಡಬೇಕಾಗುತ್ತೆ ಪ್ರತಿಯೊಬ್ಬ ಡೈರೆಕ್ಟರ್. ಏನಂತ ಹೇಳಿದ್ರೆ ಇಲ್ಲಾಂದ್ರೆ ಮೊನೋಟೋನಸ್ ಆಗುತ್ತೆ. ಈಗ ನಾಲ್ಕನೇ ಸಿನಿಮಾಗೆ ನೀವು ಏನ್ ಶಿಫ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಡೈರೆಕ್ಟರ್ ಹಿಂಗೆ ತೆಗಿತಾರೆ ಅಂತ. ಆ ಒಂದು ಕ್ಯೂರಿಯಾಸಿಟಿ ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಸರ್ವೈವಲ್ ಆಗೋದಕ್ಕೆ. ನೀವು ಪ್ರತಿಯೊಂದು ಜಾನರ್ನು ಗೆಸ್ ಮಾಡೋಕ್ಕಾಗಬಾರ್ದು. ಇದಕ್ಕೆ ಈಗ ನಾವು ಲಾಸ್ಟ್ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ ಮಾಡಿದ್ವಿ, ಈಗ ಮತ್ತೆ ಒಂದು ಥ್ರಿಲ್ಲರ್ ಜಾನರಿಗೆ ಶಿಫ್ಟ್ ಆಗಿದ್ವಿ, ಅದರಿಂದ oldmonk ಕಾಮಿಡಿ ಮಾಡಿದ್ವಿ. ಸೊ ಜಾನರ್ ಶಿಫ್ಟ್ ಮಾಡಲೇಬೇಕಾಗುತ್ತೆ, ಇಲ್ಲ ಅದೇ ಮೊನೋಟೋನಸ್ ರುಟೀನ್ ಅನ್ಸ್ಬಿಡುತ್ತೆ, ನಿಮ್ಗೆ ಏನು ಹೊಸದಿರಲ್ಲ. ನಾವು ಬರೀಬೇಕಾದ್ರೆ ಮತ್ತೆ ಅದೇ ಇರುತ್ತೆ. ಆಮೇಲೆ ಏನಾಗುತ್ತೆ, ಒಂದು ರುಟೀನ್ ಪ್ಯಾಟರ್ನ್ ಆದ ತಕ್ಷಣ ಆ ಪ್ಯಾಟರ್ನ್ ನೀವು ಫಿಕ್ಸ್ ಆಗ್ಬಿಡ್ತೀರಾ. ಈಗ ಒಂದು ಎಮೋಷನಲ್ ನಾವು ನನಗೆ ಭಾಳ ಇಷ್ಟ ರೊಮ್ಯಾಂಟಿಕ್ ಕಾಮಿಡಿ, ಬಟ್ ಕೇಳೋದು ಬರೀ ಗ್ಯಾಂಗ್ಸ್ಟರ್ಸು ಥ್ರಿಲ್ಲರ್ಸು ಇಂಥದ್ದೇ ಬರುತ್ತೆ. ಅಂದ್ರೆ ಬೇಜಾರಾಗುತ್ತೆ, ಅಂದ್ರೆ ಬೇಜಾರಿಂದ ಸರ್ ಅದೇನಿಲ್ಲ, ಖುಷಿನೇ. ಬಟ್ ಅದನ್ನ ಏನಂತ ಹೇಳಿದ್ರೆ ತುಂಬಾ ಎಂಜಾಯ್ ಮಾಡೋಕ್ಕೆ ನಿಮಗೆ ಒಂದು ಒಂದು ರೊಮ್ಯಾಂಟಿಕ್ ಕಾಮಿಡಿ ಬರೆಯುವಾಗ ಇರುವಂಥ ಎಂಜಾಯ್ಮೆಂಟ್ ಅದೊಂದು ಥ್ರಿಲ್ಲರ್ ಜಾನರಲ್ಲಿ ಇದು.
ತುಂಬ ಎಂಜಾಯ್ ಮಾಡೋದು.
ಯಾಕಂದ್ರೆ thriller genre more of like screenplay ಇರುತ್ತೆ, ಪ್ರತಿಯೊಂದು ಸೀನನ್ನು ಎಂಗೇಜಿಂಗ್ ಆಗಿರುತ್ತೆ. ಅಲ್ಲಿ ಜಾಸ್ತಿ ಮಾತಾಡೋಷ್ಟು ಟೈಮ್ ಬರಲ್ಲ, ಯಾಕಂದ್ರೆ ಮಾತಾಡಿದ್ರೆ ಲ್ಯಾಗ್ ಆಗೋಗುತ್ತೆ ಆ ಸೀನು. ಈಗ ಅವ್ನು ಏನು ಮಾತಾಡ್ತಾನೆ, ನಾವು ಇಬ್ಬರೇನು ವಿಷಯನೇ ಹೇಳ್ಬಿಡ್ಬೇಕು, ಎಕ್ಸ್ಟ್ರಾ ಏನು ಮಾತಾಡಂಗಿಲ್ಲ. ರೊಮ್ಯಾಂಟಿಕ್ ಕಾಮಿಡಿ ನಾನು ಎಷ್ಟು ಬೇಕಾದ್ರೂ ವಿಷಯ ಹೇಳ್ತಾ ಇರ್ಬೋದು, ನೀವು ನೋಡ್ತಾ ಇರ್ತಾರೆ ಅದನ್ನ.
ಹೌದು ಹೌದೌದು.
ಬಟ್ ಅದೇನಿಲ್ಲ, ಒಬ್ಬ ರೈಟರಿಗೆ ಅದು ಎರಡೂ ಚಾಲೆಂಜಿಂಗ್. ಬಟ್ ನನ್ನ favourite genre was romantic comedy ಇದಕ್ಕೆ. ಸೊ ಆ ಥರದ್ದು ಯಾವ್ದಾದ್ರು ಸಿನಿಮಾ ಇದ್ದಾಗ ಮಾಡ್ತೀನಿ ಇದಕ್ಕೆ. ಸೊ ಅದೇ ಆ ಥರ <laughs> ಜಾನರ್ ಶಿಫ್ಟ್ ಇಂಪಾರ್ಟೆಂಟ್.
ಅಂದರೆ ಒಂದು ಹೊಸಬ್ರ ಸಿನಿಮಾಗೆ ಒಂದು ಮಿಡ್ ರೇಂಜ್ ಸಿನಿಮಾಗೆ ಬರೆಯೋದಂದರೆ ಒಂದು ಕ್ಯಾಶುವಲ್ ಆಗಿರುತ್ತೆ. ಅದೇ ಓಕೆ, ಡೈಲಾಗ್ ರೈಟರ್ ಒಂದು ಸ್ಟಾರ್ ಸಿನಿಮಾ ಅಂದರೆ ಒಂದು ಇಮೇಜ್ ಇರುತ್ತೆ ಆಲ್ರೆಡಿ, ಅದನ್ನು ಅದೆಷ್ಟು ಚಾಲೆಂಜಿಂಗ್ ಮತ್ತು ಎಕ್ಸೈಟಿಂಗ್ ಆಗಿರುತ್ತೆ.
ಹೌದು. ಹ್ಮ್ ಹ್ಮ್ ಇಲ್ಲ, ಅದು ಆ ಥರ ಬರಲ್ಲ ರೈಟರ್ಸಿಗೆ, ಅದು ಇರಲ್ಲ. ಯಾಕಂತ ಹೇಳಿದ್ರೆ ಈಗ ಒಂದು ಹೋಟ್ಲಲ್ಲಿ ಒಬ್ಬ ಕೋಟ್ಯಾಧೀಶರು ಹೋದ್ರು ಅದೇ ಇಡ್ಲಿ ಕೊಡ್ತಾನೆ, ಒಬ್ಬ ನಾರ್ಮಲ್ ಒಬ್ಬ ಆಟೋ ಡ್ರೈವರು ಮತ್ತೆ ಚಿಕ್ಕ ಇದ್ರ ಲೆವೆಲ್ ಹೋದ್ರು ಅವ್ರಿಗೆ ಅದೇ ಇಡ್ಲಿ ಕೊಡ್ತಾರೆ.
ಅಂದರೆ ಒಂದು ಫ್ಯಾನ್ ಸ್ಟಫ್ ಆ ಥರ ಇರುತ್ತಲ್ಲ.
ಅವನಿಗೆ ಬಂದ ತಕ್ಷಣ ಅವನಿಗೆ ಚಿನ್ನದ ಇಡ್ಲಿ ಕೊಡಲ್ಲ. ಸೊ ರೈಟರ್ಗೆ ಎಲ್ಲಾ ಸೀಕ್ವೆನ್ಸ್ಗಳು ಒಂದೇ. ಸೊ ಹೋಟ್ಲವ್ರಿಗೆ ಹೇಗೆ ಅಂದ್ರೆ ಕಸ್ಟಮರ್ಸ್ ಒಬ್ಬರೇ ಇರ್ತಾರೋ, ನಮಗೂ ಅದೇ ಥರ. ಏನು ಒಬ್ಬ ಸ್ಟಾರಿಗೆ ಬರೀಬೇಕಾದ್ರೆ ನಾವೆಲ್ಲ ನೋಡ್ಕೊಂಡ್ ಬೆಳೆದಿರ್ತೀವಲ್ಲ, ಆ ಒಂದು ಫ್ಯಾನ್ ಮೂವ್ಮೆಂಟ್ ಇರುತ್ತೆ. ಈಗ ಶಿವಣ್ಣವ್ರಿಗಾಗ್ಲಿ ಉಪ್ಪಿ ಸರ್ಗಾಗ್ಲಿ, ಈಗ ನಾನು ಅವ್ರದ್ದೆಲ್ಲ ಸಿನಿಮಾಗಳು ಥಿಯೇಟ್ರಲ್ಲಿ ನೋಡ್ಕೊಂಡ್ ಬೆಳೆದವನು.
ಹೌದು.
ಶಿವಣ್ಣವ್ರು ನೋಡಿದ್ರೆ ಸಾಕು ಅಂತ ನಾನು ಇಂಜಿನಿಯರಿಂಗ್ ಅಲ್ಲಿ ಇದ್ದವನು. ನಾನು ಓಮ್ ಸಿನಿಮಾ ಎಲ್ಲ ಥಿಯೇಟ್ರಲ್ಲಿ ರೀ ರಿಲೀಸಲ್ಲಿ ನೋಡಿದವನು. ಸೊ ಹಾಗಾಗಿ ಅಂಥವ್ರ ಜೊತೆ ಬರಿಬೇಕಾದ್ರೆ ಇವತ್ತು ಶಿವಣ್ಣವರಿಗೆ ಬರಿಬೇಕಾದ್ರೆ ಆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಅಂದ್ರೆ ಒಂದು ಖುಷಿ ಇರುತ್ತೆ. ಈಗ ಅವ್ರಿಗೆ ಅವರು ಈಗ ನಾನು ಮಾತಾಡೋದು ಯಾವಾಗ ಅವ್ರ ಬಾಯಲ್ಲಿ ಇರುತ್ತೆ. ಸೊ ಆ ಒಂದು ಎಕ್ಸೈಟ್ಮೆಂಟಲ್ಲಿ ಬರ್ತೀವಿ. ಬಟ್ ಬಿಟ್ಟರೆ writing is always the same. ಈಗ ಒಂದು ಯಾವ ಸಿನಿಮಾಗೆ, ಈಗ ನಾಳೆ ನೀವು ಒಂದು ಸಿನಿಮಾ ಮಾಡ್ಕೊಂಡ್ ಬಂದು ಕೇಳಿದ್ರು ಅದಕ್ಕೂ ಅಷ್ಟೇ ಎಫರ್ಟ್ ಹಾಕಿರ್ತೀವಿ. ಇದಕ್ಕೆ end of the day cinema ಈಗ ನೀವೇನು ಕೇಳಿದ್ರು ಅದು ಬರ್ದಿರ್ತೀವಿ. ಸಿನಿಮಾ ಹಿಟ್ಟು ಆಗ್ಬೋದು, ಫ್ಲಾಪ್ ಆಗ್ಬೋದು, ಅದು ಯಾರ ಕೈಲೂ ಇಲ್ಲ. Cinema is always the same. ಯಾವ ನಾನಂತಲ್ಲ, ಪ್ರತಿಯೊಬ್ಬರು ಕೂಡ ಹಿಟ್ ಆಗಲಿ ಅಂತಲೇ ಮಾಡೋದು ಸಿನಿಮಾ. ಯಾರು ಆವ್ರೇಜ್ ಆಗಲಿ ಫ್ಲಾಪ್ ಆಗಲಿ ಅಂತ ಯಾರು ಮಾಡಲ್ಲ, ಆವ್ರೇಜ್ ಆಗಲಿ ಅಂತ ಮಾಡಲ್ಲ, ಎಲ್ಲ ಸೂಪರ್ ಹಿಟ್ ಆಗಲಿ ಅಂತಲೇ ಮಾಡಿರ್ತಾರೆ.
ಹೌದು.
ಆದರೆ ಒಂದು 2-3 ಸಿನಿಮಾಗಳು ದೊಡ್ಡ ಹಿಟ್ ಆಗ್ತವೆ, ಅದಷ್ಟೇ ಆಗೋದು. ಅದು ಡಿಪೆಂಡ್ ಆನ್ ರೈಟರ್ಸ್, ಟೆಕ್ನಿಷಿಯನ್ಸ್ ಎಲ್ಲರೂ ಕಾರಣ ಆಗಿರ್ತದೆ ಅದಕ್ಕೆ. ಒಬ್ಬರೇ ಅಂತಂದು ಖಂಡಿತವಾಗ್ಲೂ ಇರಲ್ಲ. ಅದೇನು ಗೊತ್ತಾ, ಈಗ ಯಾರು ಬೇಕಾದ್ರೂ ಬರಿಬೋದು ಇವತ್ತಿನ ಕಾಲದಲ್ಲಿ. ಏನಂತ ಹೇಳಿದ್ರೆ ಬೇಸಿಕ್ ಅಂದ್ರೆ ನಿಮ್ಗೆ ಆ ಸಿನಿಮಾದ ಟರ್ಮ್ಸ್ ಅಂಡ್ ಟೆಕ್ನಿಕ್ಸ್ ಗೊತ್ತಿರ್ಬೇಕಷ್ಟೇ. ಅಂದ್ರೆ ಸಿನಿಮಾಕ್ಕೆ ಒಂದು ನಮ್ದೊಂದು ಫಾರ್ಮ್ಯಾಟ್ ಅಂತ ಏನು ಹೇಳ್ತೀವಲ್ಲ, ಈಗ ಸ್ಕ್ರೀನ್ ಪ್ಲೇ ಆದ್ಮೇಲೆ ಯಾವ್ಯಾವ ಪಾತ್ರಗಳು ಏನೇನು ಮಾತಾಡ್ತಾರೆ, ಸೊ ಆ ಪಾತ್ರಗಳು ಏನು ಮಾತಾಡ್ತವೆ ಅನ್ನೋದನ್ನ ನಿಮಗೆ ಗೊತ್ತಿರುವಷ್ಟು ನಾಲೆಡ್ಜ್ ಇದ್ರೆ ನೀವು ಬರಿಬೋದು ಇದಕ್ಕೆ. ಸೊ ಅದಕ್ಕೆ ಏನಿಲ್ಲ, ಅದು ಜನರಲ್ ಆಗಿ ನೀವು ಎಲ್ಲೋ ಆಚೆ 4 ಜನ ಮಾತಾಡೋದು, ಟೀ ಕುಡಿತಾ ಮಾತಾಡೋದನ್ನ ಕೇಳಿಸ್ಕೊಂಡಿರ್ಬೋದು, ಅಥವಾ ನಿಮ್ಮದೇ ಒಂದು ಓನ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಸೊ ಅಥವಾ ನೀವು ಸಾಹಿತ್ಯನ ಓದಿರ್ಬೋದು. ಅದು ಮ್ಯಾಟ್ರ್ ಆಗಲ್ಲ ಯಾವ್ದು ಇಂಥದ್ದು ಮಾಡಿದ್ರೇನೆ ನೀವು ರೈಟರ್ ಆಗಬೇಕು ಅಂತ ಯಾವುದು ಇದಿಲ್ಲ, ಅದಿಲ್ಲ, ಅದು ಎಲ್ಲೂ ಇರಲ್ಲ.
ಅಲ್ಲ, ಕ್ರಿಯೇಟಿವ್ ಫೀಲ್ಡಲ್ಲಿ ಅದಿರಲ್ಲ, ಎಲ್ಲನೂ ಆ್ಯಡ್ ಆಗುತ್ತೆ, ಎಲ್ಲನೂ ಆ್ಯಡ್ ಆಗುತ್ತೆ.
ಅದೇ ಹೇಳ್ತಾ ಇರೋದು. ಯಾಕಂದ್ರೆ ಈಗ ನಾನು ಇಂಜಿನಿಯರಿಂಗ್ ಓದ್ಕೊಂಡ್ ಬಂದು ಸಿನಿಮಾ ಮಾಡ್ತಾ ಇರೋದು, ಅದಕ್ಕೆ ಸಂಬಂಧನೇ ಇರಲ್ಲ ಯಾವುದನ್ನು. ಪ್ರತಿಯೊಂದಕ್ಕೂ ಒಂದೊಂದು ಲಿಂಕ್ ಅಂತಲ್ಲ. ಬಟ್ ಈಗ ಟೆಕ್ನಿಕಲ್, ಈಗ ಕ್ಯಾಮ್ರಾ ಅವ್ರು ಕಲಿಬೇಕು. ಈಗ ನಾನು ಕ್ಯಾಮ್ರಾ ಆಪರೇಟ್ ಮಾಡೋದು ನನಗೆ ಬರಲ್ಲ, because ಆ ಟೆಕ್ನಿಕಲಿಟೀಸ್ ಅದರಲ್ಲಿರುತ್ತೆ.
ಹೌದು, ನಾನು ಕೇಳಿದೆ ಕ್ರಿಯೇಟಿವ್ ಫೀಲ್ಡ್ ಬಗ್ಗೆನೇ.
ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಅದೇ, ನೀವು if you are creative that's more than enough ಅಷ್ಟೇ. ಅದರಲ್ಲಿ ನಿಮಗೆ ಅನ್ಸಿದ್ರೆ ನೀವು ಬರೀಬೋದು ಅಂತ ನೀವು ಮಾಡ್ಕೋಬೋದು.
ಓಕೆ,
ಇಲ್ಲ ನನ್ಗಿಂತ ಇದು ಬೆಟರ್ ಬೇಕು ಅಂತ ಅನ್ಸಿದ್ರೆ, ಈಗ ಎಷ್ಟೊಂದು ಸಿನಿಮಾಗಳು ಹಾಗೆ ಆಗುತ್ತೆ, ರೈಟರ್ಗಳು ಅವ್ರು ಬರ್ಕೊಂಡ್ ಬಂದಿರ್ತಾರೆ, ಯಾರೋ ಡೈರೆಕ್ಟರು ಅವ್ರು ಅವ್ರದ್ದೊಂದು ವರ್ಷನ್ ಮಾಡ್ಕೊಂಡಿರ್ತಾರೆ, ಸರ್ ಇದು ನನ್ನ ವರ್ಷನ್ ಸರ್, ಬಟ್ ನನಗೇನೋ ಇದ್ರಲ್ಲಿ ಬೆಟರ್ ಬೇಕು ಅನ್ಸುತ್ತೆ, ನೀವು ನಿಮ್ಮ ವರ್ಷನ್ ಮಾಡಿ ಅಂತ. ಸೊ ಸುಮಾರು ಸಿನಿಮಾ ಆಗುತ್ತದು ಇದಕ್ಕೆ, ಯಾಕಂದ್ರೆ ಅವ್ರಿಗೆ ಅದು ಗೊತ್ತಿರುತ್ತೆ, ಓಕೆ ಇದ್ರ ಲಿಮಿಟ್ ಇದ್ರ ಒಬ್ಬ ರೈಟರ್ ಬರೆದ್ರೆ ಬೇರೆ ಥರ ಬರೀತಾರೆ, ನಾನು ಇದರಲ್ಲಿ ನನ್ನ ಪಾತ್ರಕ್ಕೆ ಏನು ಬೇಕೋ ಅದು ಬರ್ತೀನಿ, ಬಟ್ ಆ ಪಾತ್ರ ಬಿಟ್ಟು ಹೋಗಿ ಬರುತ್ತೆ ಇಷ್ಟ ಮಾತಾಡಬೇಕು.
ಹೌದು.
ಸೊ ಒಂದು ರೆಫರೆನ್ಸ್, ಅದೇನು ತಪ್ಪೇನಲ್ಲ ಅದು. ಅದು ಅವ್ರವರ ಸ್ಟೈಲ್ ಆಫ್ ಇದಕ್ಕೆ ಇಂಟರ್ಪ್ರಿಟೇಷನ್ ತೊಗೊಬೋದು.
ನೀವು ಇಂಜಿನಿಯರಿಂಗ್ ಮಾಡಿದ್ದೀರಾ, ಇನ್ಫೋಸಿಸ್ ಎಲ್ಲ ಜಾಬ್ ಮಾಡಿದ್ರ,
ಹೌದು, ಅಲ್ಲ ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ಇಂಜಿನಿಯರಿಂಗ್ ಮಾಡಿರ್ಲೇಬೇಕು.
ಆದ್ರೆ ಅದೊಂದು ಡೌಟ್ ಇತ್ತು. ಆಲ್ಮೋಸ್ಟ್ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು ಮತ್ತು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್.
ಅಲ್ಲ, ಇಂಜಿನಿಯರಿಂಗ್ ಮಾಡಿಲ್ಲ ಅಂದ್ರೆ ನೀವು ಸಿನಿಮಾ ಬರೋಕ್ಕೆ ಆಗಲ್ಲ. ಯಾಕಂದ್ರೆ ಸಿನಿಮಾದಲ್ಲಿ ಇವಾಗ ಒಂದು ರೂಲ್ಸ್ ಅದು. ಯಾಕಂತ ಹೇಳಿದ್ರೆ ನಿಮ್ ಬೇಸಿಕ್ ಒಂದು ಇಂಜಿನಿಯರ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬಹಳ ಕಷ್ಟ ಆಗುತ್ತೆ ಸರ್ವೈವಲ್ ಇಲ್ಲಿ.
ಓಕೆ,
ಯಾಕಂದ್ರೆ ಎಲ್ಲ ಇಂಜಿನಿಯರ್ಸ್ ಇರೋದ್ರಿಂದ. ತಮಾಷೆ ಮಾಡ್ತಾ ಏನಿಲ್ಲ, ಅಥವಾ ಯಾರೋ ಬೇರೆ ಡಿಗ್ರಿ ಸ್ಟೂಡೆಂಟ್ಸ್ ಎಲ್ಲ ನೋಡಿ ನನಗೆ ಕೇಳಕ್ ಹೋಗ್ಬೇಡಿ, ನಾವು ಇಂಜಿನಿಯರಿಂಗ್ ಬಿಟ್ರೆ ಡಿಗ್ರಿ ಅಲ್ವಾ ಅಂತ.
ಅಲ್ಲ, ಅವ್ರಂಚೂರು ಜಾಸ್ತಿ ಕಾಣಿಸ್ತಿರ್ತಾರೆ, ಅದಕ್ಕೆ
ಇಲ್ಲ, ಏನಕ್ಕೆ ಅಂತ ಹೇಳಿದ್ರೆ ಒಂದು ಇಂಜಿನಿಯರಿಂಗ್ ಅಂತ ಗೊತ್ತಲ್ಲ, ನಿಮ್ಮ ಮನೇಲೆಲ್ಲ ಒಂದು ಏನಂದ್ರೆ ಒಂದು ಡಿಗ್ರಿ ಆಗ್ಬೇಕು. ಈಗ ಬೇಸಿಕಲಿ ನಮ್ಮ ಮನೇಲಾಗ್ಲಿ ನಿಮ್ಮ ಮನೇಲಾಗ್ಲಿ ಎಲ್ಲ ಒಂದು ಬೇಸಿಕ್ ಡಿಗ್ರಿ ಇದ್ದಷ್ಟು ನಿಮಗೆ ಒಂದು ಹೆಲ್ಪ್ ಆಗುತ್ತೆ. ಏನಾದ್ರು ಈಗ ಈ ಫೀಲ್ಡಲ್ಲಿ ಯಾವ ತರ ಏನಿರುತ್ತೆ ನಿಮಗೆ ಗೊತ್ತಿರಲ್ಲ.
ಎನಿ ಕ್ರಿಯೇಟಿವ್ ಫೀಲ್ಡ್ ಇದಂತಲ್ಲ, ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡಕ್ಕೆ ಹೊರಟ್ರು ನಿಮ್ಗೆ ಬ್ಯಾಕಪ್ ಏನಿರುತ್ತೆ ಗೊತ್ತಿಲ್ಲ. ಅಂಟಿಲ್ ನೀವು ಒಳ್ಳೆ ರಿಚ್ ಫ್ಯಾಮಿಲಿಯಿಂದ ಬಂದಿದ್ರೆ ಅದೇನು ಮ್ಯಾಟ್ರ್ ಆಗಲ್ಲ. ಬಟ್ ಒಂದು ಮಿಡಲ್ ಕ್ಲಾಸಿಂದ ಬಂದಾಗ ಏನಾಗುತ್ತೆ, ನಿಮ್ಗೆ ಒಂದು ಬ್ಯಾಕಪ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಒಂದು ಇಂಜಿನಿಯರಿಂಗ್ ಏನಂದ್ರೆ ಇದು ವೆರಿ ಈಸಿ. ನೀವೊಂದು ಏನೋ ಡಿಗ್ರಿ ತೊಗೊಳಕ್ಕೆ ಈಗ BSc BCom ಇರೋ ಥರ ಒಂದು ಇಂಜಿನಿಯರಿಂಗ್ ಇದ್ದರೆ ನಿಮಗೆ ಒಂದು ಕೆಲಸ ಸಿಗುತ್ತೆ, ಎಲ್ಲೋ ನೀವು ಸರ್ವೈವ್ ಆಗ್ಬೋದು. ಸೊ ಅದ್ರ ಜೊತೆ ಪ್ಯಾರಲಲ್ ಆಗಿ ನೀವು ಸಿನಿಮಾ ಪ್ಯಾಷನ್ ಮಾಡ್ಕೊಬಂದ 9 to 5 ಕೆಲಸ ಮಾಡ್ಬಿಟ್ಟು 5 to ನಿಮ್ಗೆ 10 ಏನು ಬೇಕೋ ಅದು ನೀವು ಮಾಡ್ಕೊಬೋದು. So that is why most of the engineers are shifted to cinema ಅಂತ ನನಗನ್ಸುತ್ತೆ. 90% ಅದು ಸ್ವಲ್ಪ ಕಷ್ಟ ಇರುತ್ತೆ ಫಸ್ಟ್ ಬೇಸಿಕಲಿ, ಬಟ್ ಅದು ಹೋಗ್ತಾ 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 ಅಭ್ಯಾಸ ಆಗುತ್ತೆ, ಏನು ತೊಂದರೆ ಇಲ್ಲ.
ನಾರ್ಮಲಾಗಿ ರೈಟರ್ಗಳಿಗೆ ರೈಟರ್ಸ್ ಬ್ಲಾಕ್ ಅಂತ ಬರ್ತಿರುತ್ತೆ, ಅದನ್ನು ನೀವು ಯಾವ ಥರ ಬ್ರೇಕ್ ಮಾಡ್ತೀರಾ?
ಅದು ಬ್ಲಾಕ್ ಬಂದಾಗ ಸುಮ್ಮನೆ ಕೂತ್ಕೊಂಡ್
ಅಲ್ಲ, ಕೆಲವರು ಒಂದೊಂದು.
ಅದು ಬಂದೇ ಬರುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಈಗ ಏನು ಗೊತ್ತಾ, ಸಿ ಎನಿಬಡಿ 24 ಗಂಟೆ ಒಂದು ಇದರಲ್ಲಿ ಮಿಷಿನ್ ರನ್ ಮಾಡ್ತಾ ಇರ್ತಾರೆ ಗೊತ್ತಾ, ಅದನ್ನೇ ಆಫ್ ಮಾಡ್ತಾರೆ ಒಂದು ಅರ್ಧ ಗಂಟೆ, ಯಾಕೆ ಹೀಟ್ ಆಗುತ್ತೆ ಅಂತ.
ಓಕೆ, ಹೌದು ಹೌದು
ರೈಟರ್ಗಳು 24 ಗಂಟೆ ಬರೆಯೋದಕ್ಕೆ ಅದು ಮಷಿನ್ಸ್ ಅಲ್ಲ.
ಹೌದು
ಆಮೇಲೆ ಏನಾಗುತ್ತೆ, ನಿಮಗೆ ರೈಟರ್ಸ್ ಬ್ಲಾಕ್ ಬಂದೇ ಬರುತ್ತೆ. ಯಾರು ನನಗಂತಲ್ಲ, ಜಗದ ಕ್ರಿಸ್ಟೋಫರ್ ನಾಲನ್ ಕೇಳಿದ್ರು ಅವರಿಗೂ ಬ್ಲಾಕ್ ಇದ್ದೇ ಇರುತ್ತೆ. ಏನಿಲ್ಲ, ಬೇರೆ ಹೋಗಿ ಸಿನಿಮಾ ಸುಮ್ಮನೆ ಸಿನಿಮಾ ನೋಡ್ತೀವಿ, ಎಲ್ಲ ಆಚೆ ಹೋಗ್ತೀವಿ, ಬೇರೆ ಫ್ರೆಂಡ್ಸ್ ಜೊತೆ ಮಾತಾಡ್ತೀವಿ, ಆ ಥರ ಈ ಥರ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಷ್ಟೇ. ಬಿಟ್ಟರೆ ಅದರಲ್ಲಿ ಕಂಟಿನ್ಯೂಸ್ ಅದು ಬರಲೇಬೇಕು ಅಂತ ಹೇಳಿ ಮಾಡೋದಕ್ಕಾಗಲ್ಲ. ಆ್ಯಂಡ್ ಅದು ಒಂದೇ ಕೆಲಸ ನೀವು ಫೋರ್ಸ್ಫುಲಿ ಮಾಡಿದ್ರೆ ಚೆನ್ನಾಗಿ ಆಗದೆ ಇರೋದು. ಈಗ ಯಾವುದೋ ಒಂದು ನಾನು ಮುಗಿಸ್ಲೇಬೇಕಿದ್ನ, ಅದು ಹೆಂಗಾರು ಆಗಲಿ ಅಂತ ಹೇಳಿದ್ರೆ ಅದು ಮಾಡ್ಬೋದು, ಬಟ್ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅಷ್ಟು ನಿಮಗೆ ಗೊತ್ತಿರುತ್ತೆ, ಓ ಇದು ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಬಟ್ ಅರ್ಜೆಂಟ್.
ಹೌದು
ಬಟ್ ಕೆಲವೊಬ್ರು ಕೇಳ್ಬಿಡ್ತಾರೆ, ಈಗ ನಾಳೆನೇ ಮಾಡ್ಬೇಕು ಆ ಸೀನು ಅಂತ. ಇಲ್ಲ ಸರ್ ಹಂಗೆ ಆಗಲ್ಲ ಅಂತ ಹೇಳಿದ್ರೆ ಈಗೀಗ ಸ್ವಲ್ಪ ಅರ್ಥ ಆಗ್ತಾ ಇದೆ, ಮೊದಲೆಲ್ಲ ತೊಗೊಂತಾನೆ ಇರಲಿಲ್ಲ. ಈಗ ನಾನೊಂದು 14 ಸಿನಿಮಾ ಮುಗಿಸಿದ್ದೀನಿ, ಒಂದು 2-3 ಸಿನಿಮಾದಲ್ಲಿ ಆಗಿತ್ತು. ನಾಳೆ ಬೇಕು ಇವತ್ತು ಕೇಳ್ತಿರ್ತಾರೆ, ಸರ್ ಹಂಗಾಗಲ್ಲ ಸರ್, ನಾಳೆ ಬೇಕು ಅಂತ ಇವತ್ತು ಕೇಳಿದ್ರೆ ಅದು ಹೆಂಗೆ ಮಾಡ್ತೀರಾ ನೀವು? ಇಲ್ಲ, ಅದೊಂದು ಚಿಕ್ಕ ಸೀನ್, ನೀವು ಚಿಕ್ಕ ಸೀನ್ ಅಂತ ಅನ್ಕೊಬೋದು, ಬಟ್ ನಾವು ಅದಕ್ಕೆ ತುಂಬ ಎಫರ್ಟ್ ಹಾಕಿರ್ತೀವಿ, ನೀವು ಸಡನ್ನಾಗಿ ಚೇಂಜ್ ಮಾಡ್ಬಿಡೋದು.
ಹೌದು.
ಯಾವುದೋ ಒಂದು ಇಂಟೆನ್ಷನ್ ಒಂದು ಸೀನ್ ಬರ್ಕೊಂಡು ಹೋಗಿರ್ತೀವಿ. ಒಂದು 2-3 ಸಿನಿಮಾ ನಂಗೂ ಆಗಿದೆ ಆ ಥರ ಎಕ್ಸ್ಪೀರಿಯನ್ಸ್. ಆಮೇಲೆ ಕೆಲವೊಂದು ಸಿನಿಮಾ ಸ್ಟಾರ್ಟೇ ಆಗಿಲ್ಲ, ಬರ್ದ್ಬಿಟ್ಟಿರ್ತೀವಿ, ಆ ಸಿನಿಮಾ ಆಗಿಲ್ಲ. ಇದು ಅಷ್ಟೇ, ಆ ಕ್ರಿಯೇಟಿವ್ ಡಿಫ್ರೆನ್ಸಲ್ಲಿ ಬಂದ್ಬಿಟ್ಟಿರುತ್ತೆ. ಅದು ಓಕೆ, ಅದು ಹ್ಯಾಪನ್ಸ್, ಅದೇನು ತಪ್ಪೇನಿಲ್ಲ. ರೈಟರ್ ಬ್ಲಾಕ್ ಅನ್ನೋದು ಹಾಗೆ ಆಗುತ್ತೆ, ಎಲ್ರಿಗೂ ಆಗುತ್ತೆ. ಅದು that's good also.
Okay
At least ನಿಮ್ಗೆ ಹೊಸ ಥಾಟ್ಸ್ ಬರುತ್ತೆ. ಯಾವ ಜಾನರ್ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಜನರಲ್ ಆಗಿ ನಾರ್ಮಲ್ ಆಗಿ ನಾವೇನು ಅಂದ್ರೆ ಅವರು insta ಕೊಟ್ಬಿಟ್ರೆ, ಈಗ ನಿಮ್ಗೆ ಸ್ಕ್ರೀನ್ ಪ್ಲೇಲಿ ಮೆಜಾರಿಟಿ ಆಫ್ the sequence ಅಲ್ಲಿ ಪಾತ್ರಗಳು ಅದೆಲ್ಲ ಕೊಟ್ಬಿಟ್ಟಿರ್ತಾರೆ. ಏನ್ ಪಾತ್ರ, ಇದೇನು, ಇದು ಎಷ್ಟು ಮಾತಾಡುತ್ತೆ. ಸೊ ಇವಾಗೆಲ್ಲ ಏನಂತ ಹೇಳಿದ್ರೆ ಒಂದು ವಾಯ್ಸ್ ರೆಕಾರ್ಡಿಂಗ್ ಸಹಿತ ಕಳಿಸ್ಬಿಟ್ಟಿರ್ತಾರೆ, ಅಂದ್ರೆ ಟೋಟಲ್ ನರೇಶನ್ದು ಈ ಪಾತ್ರ ಇಲ್ಲಿ ಎಷ್ಟು ಮಾತಾಡುತ್ತೆ ಸರ್, ಹಿಂಗೆ ಹಿಂಗಿರುತ್ತೆ ಅಂತ.
ಓಕೆ
ಸೊ ಅದನ್ನ ಅದ್ರ ತಕ್ಕನಾಗೆ ಇರುತ್ತೆ. ಅದ್ರಲ್ಲಿ ಏನಾದ್ರು ನೀವು ಹೇಳಕ್ಕಾಗುತ್ತಾ ಅನ್ನೋದು ಮ್ಯಾಟ್ರು. ಸೊ ಜನರಲ್ ಆಗಿ ಅದನ್ನ ನಾವು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿರ್ತೀವಿ. ನಾರ್ಮಲ್ ಅದು ಬಿಟ್ಟರೆ ನಾರ್ಮಲ್ ರೀಡಿಂಗ್ ಅಂತ ತೊಗೊಂತಾರೆ, ಅವ್ರು ಏನಾದ್ರು ಇದ್ರ ಚೇಂಜಸ್ ಹೇಳ್ತಾರೆ, ಅದನ್ನ ಕರೆಕ್ಟ್ ಮಾಡ್ಕೊಡ್ತೀವಿ ಅಷ್ಟೇ.
ಓಕೆ.
ಅದ್ರಲ್ಲಿ ಅಂತ ಮೇಜರ್ ಡಿಫ್ರೆನ್ಸ್ ಏನಿರಲ್ಲ ಅದರಲ್ಲಿ. ಬಟ್ ಅದು ಮಾಡೋದೇ ಕಷ್ಟ. ಅಂದ್ರೆ ಈಗ ಒಂದು ಅದೇ ಈಗ ಹೊಸ ರೈಟರ್ ಅಥವಾ ಹೊಸ ಡೈರೆಕ್ಟರ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅವ್ರ ಥಾಟ್ ಪ್ರೊಸೆಸ್ ಏನಿರುತ್ತೆ ನಮಗೆ ಗೊತ್ತಿರಲ್ಲ. Because ಒಂದ್ಸಲ ಮೀಟ್ ಮಾಡಿರ್ತೀವಿ, because ಅವ್ರು ಆ ಕತೆ ಜೊತೆ ಐದು ವರ್ಷ ಟ್ರಾವೆಲ್ ಆಗಿರ್ತಾರೆ. ನಾವು ಬರೀ 5 ನಿಮಿಷದಲ್ಲಿ ಅದನ್ನ ಏನೋ ಒಂದು ಅನ್ಕೊಂಡು ಮಾಡೋಕ್ಕಾಗಲ್ಲ.
ಹೌದು.
ಅವ್ರಿಗೆ ಆ ಕೆಲವೊಬ್ಬರಂತೂ ಪರ್ಟಿಕ್ಯುಲರ್, ಸರ್ ಇಲ್ಲ ಸರ್ ಇವನು ಹಲೋ ಅಂತ ಹೇಳ್ಬಿಟ್ಟ, ನಾನು ಹಲೋ ಅಂತಲೂ ಹೇಳ್ಬಾರ್ದು ಆ ಪಾತ್ರ ಅಂತ ಅಷ್ಟೆಲ್ಲ ನನಗೆ ಯೋಚನೆ ಹೋಗ್ಬಿಟ್ಟಿತ್ತು.
ಓಕೆ,
ಸರ್ ಅವರು ಹಲೋ ಅಂತ ಯಾವತ್ತೂ ಮಾತಾಡಲ್ಲ ಸರ್, ಅಲ್ಲ ನಂಗೆ ಹೇಳ್ಬೇಕಲ್ವ ಅವ್ನು ಹಲೋ ಅಂತ ಮಾತಾಡಲ್ಲ ಅಂತ, ಅವ್ನು ಫೋನ್ ಎತ್ತಿದ ತಕ್ಷಣ ಸುಮ್ಮನೆ ಇರ್ತಾರೆ ಸರ್ ಅಂತ.
ಹೌದು.
ಅಂದ್ರೆ ಅಷ್ಟು ಡೀಟೇಲ್ ಆಗಿ ಹೋಗ್ಬಿಟ್ಟಿರ್ತಾರೆ. ಈಗ ನಮಗೆ ಅದು ಏನನ್ಸಲ್ಲ, ಏನು ಏನು ಹಲೋ ಅಂತ ಹೇಳೋದ್ರಲ್ಲಿ ಏನು ಕ್ಯಾಶುವಲ್ ಅಲ್ವಾ, ಎಲ್ಲರೂ ಮಾತಾಡ್ತಾರಲ್ಲ ಸರ್, ಆ ಪಾತ್ರಕ್ಕೆ ನೀವು ಹಲೋ ಅಂತ ಹೇಳಿಸ್ಬಾರ್ದು ಸರ್ ಅಂತೆಲ್ಲ ನನಗೆ ಓಕೆ ಹೌದಾ ಆಯ್ತು, ಗೊತ್ತಿರಲಿಲ್ಲ ನನಗೆ, ಆಯ್ತು ಮಾಡೋಣ ಬಿಡಿ ಅದನ್ನ ಅಂತ.
ಕ್ಯಾಶುಯಲ್.
ಸೊ ಆ ಥರ ಇರ್ತಾರೆ. ಅಂದ್ರೆ ಯಾಕಂದ್ರೆ because ಅವ್ರು ತುಂಬ ಡೀಟೇಲ್ಡ್ ಆಗಿ ಟ್ರಾವೆಲ್ ಮಾಡ್ಬಿಟ್ಟಿರ್ತಾರೆ. ಪ್ರತಿಯೊಂದು ಪಾತ್ರನೂ ಒಂದು 5 ವರ್ಷ ಒಬ್ಬ ರೈಟರ್ ಅಂದ್ರೆ ಅಷ್ಟು ಡೀಟೇಲ್ಡ್ ಆಗಿ ಹೋಗಿರ್ತಾರೆ. ಸೊ ನಾವು ಅದನ್ನ ಎಷ್ಟಾಗುತ್ತೋ ಅಷ್ಟು ಮೆಲೋ ಡೌನ್ ಮಾಡಿಕೊಂಡು ನಾವು ಎಷ್ಟು ಪರ್ಸೆಂಟ್ ತೊಗೊಂತೀವಿ, ಈಗ ಒಂದು 10% ನಿಮ್ಮಿಂದ ತೊಗೊಂಡ್ರೆ ಇದಕ್ಕೆ, ಸೊ ಆ ಥರ ವರ್ಕ್ ಮಾಡ್ತೀವಿ ಅಷ್ಟೇ.
ನೀವು ರೈಟಿಂಗ್ ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಬ್ಯುಸಿ ಆಗಿದ್ರಿ. ಇದ್ರ ಮಧ್ಯೆ ಒಂದು ಈಕ್ಷಣ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ರಿ. ಅಂದರೆ ಅದು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದ್ದು, ಅದು ತುಂಬ ಚೆನ್ನಾಗಿತ್ತು.
ಹಾಂ, ಕಂಪ್ಲೀಟಾಗಿ ಅದು ಮಾಡಿದ್ದು ಒಂದು ಪ್ರೊಡ್ಯೂಸರ್ ಪಿಚ್ಚಿಗೆ ಮಾಡೋಣ ಅಂತಲೇ ಅದು ಇಂಟೆನ್ಷನಲ್ಲೇ ಮಾಡಿದ್ದು ಫಸ್ಟು. ನನಗೇನಂತ ಹೇಳಿದ್ರೆ, ನನಗೆ ರೈಟಿಂಗಲ್ಲಿ ಏನಾಗ್ತಿತ್ತು, ಈಗ ಪ್ರತಿಯೊಬ್ಬ ಡೈರೆಕ್ಟರ್ಸ್ ಹತ್ರ ಅವ್ರದ್ದು ಕತೆ ಇರ್ತಿತ್ತು, ನಾನೊಂದು ಕತೆ ಹೇಳ್ಬೇಕು ಅಂತ ನನಗೆ ಭಾಳ ಇತ್ತು. ನಂದೊಂದು ಕತೆನ ಜನ ಹೆಂಗೆ ತೊಗೊಂತಾರೆ ಅದು ನನ್ನದೇ ಸ್ಟೈಲಲ್ಲಿ ಹೇಳ್ಬೇಕು. ಸೊ ಬೇಸಿಕಲಿ ಆ ಶಾರ್ಟ್ ಫಿಲ್ಮ್ ನಾನು ಮಾಡಿದ್ದು ಆ್ಯಕ್ಚುಲಿ ನೀವು ನೋಡಿದ್ರೆ ಇಬ್ರದ್ದು ಸರಿ ಆ ಪಾತ್ರದಲ್ಲಿ ಮಾಡಿದ್ರೆ ನಾನು ಅದನ್ನ ಯಾವ ಒಂದು ಜಡ್ಜ್ಮೆಂಟ್ ಕೊಟ್ಟಿಲ್ಲ.
ಹೌದು
ಈ ತುಂಬ ಸಿನಿಮಾಗಳನ್ನ ಏನು ಮಾಡ್ತಾರೆ, ಒಂದು ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ, ಈ ಪಾತ್ರ ಇದು ಸರಿ. ಅದೊಂದು ಯಾವುದೋ ನಾನು ಮಲಯಾಳಂ ಸಿನಿಮಾದ ಯಾವುದೋ ಒಂದು ನೋಡಿದ್ದೆ, ಅದು ನೋಡಿ ನಂಗೆ ತುಂಬ ಕೋಪ ಬಂದ್ಬಿಟ್ಟಿತ್ತು. ಅದ್ರಲ್ಲಿ ಹುಡುಗಿ ಸರಿ, ಹುಡುಗರದೆಲ್ಲ ಏನೋ ತಪ್ಪು, ಈ ಥರದ್ದೇನೋ ಒಂದು ಸಿನಿಮಾದ ಒಂದು ಥೀಮ್ ಅದು. ಅದು ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ನಾನು ಹೇಳಿದೆ ಎಲ್ಲರದು ಸರಿ ಇರುತ್ತೆ, ನೀವು ಒಂದು ಪಾಯಿಂಟ್ ಆಫ್ ವ್ಯೂನ ಒಬ್ಬ ಡೈರೆಕ್ಟರು ಇದನ್ನೇ ಸರಿ ಅಂತ ಹೆಂಗೆ ಹೇಳ್ತಾರೆ? ಸೊ ಆ ಒಂದು ಇದಕ್ಕೋಸ್ಕರ ಬರ್ದಿದ್ದದು ಆ ಇದಕ್ಕೆ. ಆಮೇಲೆ ನನಗೇನಂತ ಹೇಳಿದ್ರೆ, ನಾನು ಬರೆದಾಗ ನನ್ನನ್ನು ಯಾರು ಪ್ರಶ್ನೆಯನ್ನ ಕೇಳದೆ ನನ್ನ ಕಂಪ್ಲೀಟ್ ಅಂದ್ರೆ ಆ ಪಾತ್ರದಲ್ಲಿ ನಾನು ಎಷ್ಟು 100% ಹಾನೆಸ್ಟಾಗಿ ಎಫರ್ಟ್ ಹಾಕ್ತೀನಿ ಅದ್ರಲ್ಲಿ ತೋರಿಸ್ಬೇಕು ಅಂತ ಒಂದು intention. At the same time producer pitch, ನಾನೊಂದು 15 ನಿಮಿಷದಲ್ಲಿ ತುಂಬ ಕಷ್ಟ, ಒಂದು 15 ನಿಮಿಷದಲ್ಲಿ ಒಂದು ಕಥೆನ ಹೇಳಿ ಕಥೆನ ಮುಗಿಸಿ ಆ ಕಥೆನ ಇಂಪ್ಯಾಕ್ಟ್ ಮಾಡೋದು.
ಹೌದು.
ಇವಾಗ ತುಂಬ ಶಾರ್ಟ್ ಫಿಲ್ಮ್ಗಳು ಮಾಡ್ತಾ ಇದ್ದಾರೆ. ಬಟ್ ನಿಮಗೆ ಏನಂತಂದ್ರೆ ಕಾಮಿಡಿ ಶಾರ್ಟ್ ಫಿಲ್ಮ್ಸ್ 90%. ನನಗೆ ಕಾಮಿಡಿ ಅಷ್ಟು ಇಷ್ಟ ಆಗಿದ್ರು ಕೂಡ ನಾನೇ ಫೋರ್ಸ್ಫುಲ್ ಆಗಿ ಒಂದು ಸೀರಿಯಸ್ ಬರೀಬೇಕು ಅಂತ ಬರ್ತಿತ್ತು. ನನಗೆ ಕಾಮಿಡಿ ಅಂದ್ರೆ ಭಾಳ ಇಷ್ಟ, ಈಗಲೂ ಅಷ್ಟೇ ಕಾಮಿಡೀಸ್ ವರ್ಷ ನನಗೆ ತುಂಬ ಇಷ್ಟವಾದ ಜಾನರ್. ಬಟ್ ಆದರೆ ಒಂದು ಸೀರಿಯಸ್ ಕತೆ 15 ನಿಮಿಷದಲ್ಲಿ ಆ ಕತೆ ಸ್ಟಾರ್ಟ್ ಆಗಬೇಕು, 15 ನಿಮಿಷದಲ್ಲೇ ಆ ಕತೆ ಮುಗಿಬೇಕು. ಆ್ಯಂಡ್ ಬೇರೆ ಲೊಕೇಶನ್ಸಲ್ಲೂ ಎಲ್ಲೂ ಮಾಡೋಕ್ಕಾಗಲ್ಲ, because budget ಜಾಸ್ತಿ ಆಗುತ್ತೆ. ಒಂದೇ ಮನೇಲಿ ಮುಗಿಬೇಕು, ಒಂದು ಮನೆ 15 ನಿಮಿಷ, 2ರಿಂದ 3 ಆರ್ಟಿಸ್ಟು, ಇಷ್ಟನ್ನ ಕನ್ಸ್ಟೆಂಟ್ ಇಟ್ಟು ಬರೆದಂಥ ಶಾರ್ಟ್ ಫಿಲ್ಮ್ ವೀಕ್ಷಣ. ಅಂದರೆ ಅಷ್ಟರಲ್ಲೇ ನಾನು ಕೂರಿಸ್ತೀನಿ 15 ನಿಮಿಷ ಅಂದರೆ I think director ಆಗಿ ನಾನು ಮಾಡ್ಬೋದು ಅಂತ. ತುಂಬ ಚೆನ್ನಾಗಿ ರಿಸೀವ್ ಆಯಿತು, ನನಗೂ ಖುಷಿ ಆಯಿತು ಮಾಡಿದ್ದದು. ಆ ಒಂದು ಪ್ರೊಡಕ್ಷನ್ ಅಂದರೆ ಡೈರೆಕ್ಷನ್ ತನ್ನ ನಂದು ಯಾರು ವರ್ಕ್ ಏನಾದ್ರು ಕೇಳಿದ್ರೆ ತೋರ್ಸಕ್ಕಿರ್ಲಿ ಅಂತಲೇ ಮಾಡಿದ್ದು. ಆ ಇಂಟೆನ್ಷನ್
ಇಲ್ಲ, ನಂಗೆ ತುಂಬ ತುಂಬ ಇಷ್ಟ ಆಯಿತು ಮತ್ತು ಒಳ್ಳೆ ರೀಚ್ ಸಹ ಆಯಿತು ಎಲ್ಲ ಕಡೆ.
ತುಂಬ ತುಂಬ ಚೆನ್ನಾಗಿ ರೀಚ್ ಆಯ್ತು ಅದು. ಹೌದು.
ಅಂದರೆ ನೀವು ನಾರ್ಮಲ್ ಆಗಿ ಸ್ಟೋರೀಸ್ ಆಗಲಿ ಐಡಿಯಾಸ್ ಆಗಲಿ ಪಿಚ್ ಮಾಡೋ ರೀತಿ ಯಾವ ಥರ ಇರುತ್ತೆ? ಅಂದರೆ ಇನ್ಸ್ಪಿರೇಷನ್ ಬುಕ್ಸು.
ಹಾಂ, ಅಷ್ಟೊಂದು ಥೀಮ್ ಸೆಲೆಕ್ಟ್ ಮಾಡ್ಕೊತೀವಿ.
ಓಕೆ,
ಇದಕ್ಕೆ ಥೀಮ್ ಸೆಲೆಕ್ಟ್ ಮಾಡ್ಕೊಂಡಿಂದ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಈ ಕ್ಷಣ ಕೇಳಿದ್ರಲ್ಲ, ಅದು ಆ್ಯಕ್ಚುಲಿ ನಾನು ಗ್ರೇಟ್ ಇಂಡಿಯನ್ ಕಿಚನ್ ಅಂತ ಒಂದು ಸಿನಿಮಾ ಬಂದಿತ್ತು, ನೀವು ನೋಡಿದ್ರೆ ಅಲ್ಲಿ ಫಿಮೇಲ್ ಸೆಂಟ್ರಿಕ್ಸ್ ತುಂಬ ಇತ್ತು.
ಹೌದು ಹೌದು.
ಅಂದರೆ ನೀವು ಲೈಫ್ ಲಾಂಗ್ ಒಬ್ಬ ಅಣ್ಣ ನಿಮ್ಗೆ ರಾತ್ರಿ ಎಲ್ಲೋ ಕರ್ಕೊಂಬಂದಿರ್ತಾನೆ ಬೈಕಲ್ಲಿ, ಎಲ್ಲೋ ಅಪ್ಪ ಸ್ಕೂಲ್ ಫೀಸ್ ಕಟ್ಟಿರ್ತಾನೆ, ನೀನು ಆ ಪಾಯಿಂಟ್ ಆಫ್ ವ್ಯೂನ ತೋರಿಸಿದೆ, ನೀನು ಬರೀ ಒಂದು ಫಿಮೇಲ್ ಪಾಯಿಂಟ್ ಆಫ್ ವ್ಯೂ ತೋರಿಸ್ಬಿಟ್ಟು ಇದೇ ಸರಿ, ಇವ್ರು ಮಾಡಿದೆಲ್ಲ ತಪ್ಪು ಅನ್ನೋ ಥರ ಸಿನಿಮಾ ಎಂಡ್ ಆಯ್ತು. ಹೈಲಿ ಅಪ್ರಿಷಿಯೇಷನ್ ಬಂದ್ಬಿಟ್ಟಿತ್ತು ಆ ಸಿನಿಮಾಗೆ, ತುಂಬ ಕೋಪ ಬಂದ್ಬಿಟ್ಟಿತ್ತು ನನಗೆ ಅದು. ಹೆಂಗೆ ಅಪ್ರಿಷಿಯೇಟ್ ಮಾಡ್ತೇನೆ ನೀನು, ಆ ಪಾಯಿಂಟ್ ಆಫ್ ವ್ಯೂನೇ ತೋರಿಸಿಲ್ಲ, ನಿನಗೆ ಯಾವ ಪಾಯಿಂಟ್ ಆಫ್ ವ್ಯೂ ಬೇಕೋ ಅದು ತೋರಿಸ್ಬಿಟ್ಟು, ಅವ್ನು ಯಾರೋ ಗಂಡ ಊಟ ಮಾಡ್ತಾನೆ, ಅವ್ನು ಕಡೆ ತಟ್ಟೆ ತೊಳೆಯಲ್ಲ, ಅಡುಗೆ ಮಾಡಲ್ಲ, ಇವ್ನು ಮನೆ ಕೂತಿದ್ದಾಳೆ ಅಂತ ಈ ಪಾಯಿಂಟ್ ಆಫ್ ವ್ಯೂನ ತೋರಿಸ್ಲಿಲ್ಲ ಅಂತ ಆ ಒಂದು ಸಿಟ್ಟಿಗೆ ಬರ್ದಿದ್ದು ಈ ಕ್ಷಣ, ಮತ್ತೇನು ಅಲ್ಲ ಅದರಲ್ಲಿ.
ಓಕೆ.
ಅದು ಬೇಡ ಅಂತ ಹೇಳಲಿಲ್ಲ ಅದಕ್ಕಷ್ಟೇ. That the only reason that I wrote ಈ ಕ್ಷಣ. ಅದು ಮಾಡಲೇಬೇಕು, ಯಾಕಂದ್ರೆ ತುಂಬ ಅಪ್ರಿಷಿಯೇಟ್ ಮಾಡಿದಾಗ ಒಬ್ಬ ಡೈರೆಕ್ಟರ್ ಎರಡು ಪಾಯಿಂಟ್ ಆಫ್ ವ್ಯೂ ಹೇಳ್ಬೇಕಲ್ಲ. ಸೊ ಆ ಕಾರಣಕ್ಕೆ ಅದು ಎರಡು ಪಾಯಿಂಟ್ ಆಫ್ ವ್ಯೂ ಇಟ್ಬಿಟ್ಟು ನೀವೇ ಯೋಚನೆ ಮಾಡಿ, ಯಾವ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರು, ಈ ಪಾಯಿಂಟ್ ಆಫ್ ವ್ಯೂ ಮಗಳ ಪಾಯಿಂಟ್ ಆಫ್ ವ್ಯೂ ನೋಡಿದ್ರೆ ಅವಳು ಸರಿ ಇರುತ್ತೆ, ಅಪ್ಪನ ಪಾಯಿಂಟ್ ಆಫ್ ವ್ಯೂ ನೋಡಿದ್ರೆ ಅಪ್ಪ ಸರಿ ಇರ್ತಾರೆ. ಎಂಡಲ್ಲಿ ಅದನ್ನೇ ಕೇಳೋದು, ಯಾರು ಸರಿ ಅಂತ ನೀವು ಯೋಚನೆ ಮಾಡ್ಬಿಟ್ಟೆ ಅದನ್ನ ಅವ್ರು ನೀವೇನು ಅನ್ಕೊಂಡಿರ್ತಾರೋ ಅದಾಗಲ್ಲ ಅನ್ನೋದಕ್ಕೆ ಅವ್ರು ಕ್ಲೈಮ್ಯಾಕ್ಸ್ ಅವ್ರ ಅಪ್ಪನೇ ಕಾಫಿ ತೊಗೊಂಡ್ಬರ್ತಾನೆ ಅಂತ ಅದು ಆ ಥರ ಎಂಡ್ ಮಾಡಿದ್ದೀವಿ.
ಈಗ ಬರೋ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಏನಿದೆ ಸರ್?
ಅದೇ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಈಗ Shivanna131, Birbal 2, ಅದಾದ್ಮೇಲೆ ಉಪ್ಪಿ ಸರ್ ಬುದ್ಧಿವಂತ 2 ರಿಲೀಸಿಗಿದೆ, ಯಾವುದು UI ಆದ್ಮೇಲೆ ಬರುತ್ತೆ. ಸೊ ಅದಾದಮೇಲೆ ಭುವನಂ ಗಗನಂ ಅಂತ ಒಂದು ಪ್ರಾಜೆಕ್ಟು, ಪೃಥ್ವಿ ಅಂಬರು ಮತ್ತು ನಮ್ಮ ಪ್ರಮೋದ್ ಅವ್ರದ್ದು, ಅದು ಅಷ್ಟೇ ತುಂಬ ಒಂದು feel good cinema, the most expected. ಯಾಕಂದರೆ ಒಂದು ಫೀಲ್ ಗುಡ್ ಸಿನಿಮಾ ನಂಗೆ ಭಾಳ ಇಷ್ಟ ಆಯ್ತು ಬರೆಯೋದಕ್ಕೆ. ಅವರಿಬ್ಬರು ತುಂಬ ಅದ್ಭುತವಾದ ನಟರು. ಸೊ ಅವರಿಬ್ಬರ ಪರ್ಫಾರ್ಮೆನ್ಸ್ ಯಾವ ಥರ ಇರುತ್ತೆ ಅಂತ ನೀವು ಸಿನಿಮಾದಲ್ಲಿ ನೋಡಿ ಆ ಕೆಮಿಸ್ಟ್ರಿ.
ಹೌದು,
ಸೊ ಅದೊಂದು ಸಿನಿಮಾ ಕಂಪ್ಲೀಟ್ ಆಗಿದೆ. ಸೊ ಅದು ಬಿಟ್ಟು ಇನ್ನೊಂದು ಎರಡು ಪ್ರಾಜೆಕ್ಟ್ ಮಾತುಕತೆಯಲ್ಲಿದೆ. ಸೊ ಅದಾದಮೇಲೆ ನೋಡ್ಬೇಕು, ಡೈರೆಕ್ಷನ್ ಒಂದು ಪ್ಲಾನಿಂಗಲ್ಲಿದೆ, ಅದಕ್ಕೂ ಸಬ್ಜೆಕ್ಟ್ ರೆಡಿ ಮಾಡ್ತಾ ಇದ್ವಿ. ಸೊ ಏನಾಗುತ್ತೋ ಅದು ಮಾಡಬೇಕು.
ಅಂದರೆ ಒಬ್ಬ ಸ್ಟಾರ್ ಸಿನಿಮಾಗೆ ಡೈಲಾಗ್ ಬರೀಬೇಕಾದ್ರೆ ಕಾಂಟ್ರವರ್ಸಿ ಮತ್ತು ಈ ಫ್ಯಾನ್ ಸ್ಟಫ್ನ ನೀವು ಯಾವ ಥರ ಬ್ಯಾಲೆನ್ಸ್ ಮಾಡ್ತೀರಾ?
ಅದೇ ಕಾಂಟ್ರವರ್ಸಿ ಏನಂತ ಹೇಳಿದ್ರೆ, ಅದೇ ಲಾಸ್ಟಿಗೆ ಎಂಡಲ್ಲಿ ಕಾಂಟ್ರವರ್ಸಿ ಆಗಬೇಕು ಅಂತ ಯಾರು ಮಾಡಲ್ಲ, ಕೆಲವೊಬ್ರು ಅದಕ್ಕೋಸ್ಕರ ಮಾಡೋರು ಇರ್ತಾರೆ, ಇದು ಕಾಂಟ್ರವರ್ಸಿ ಆಗಲಿ ಇದು ಪರವಾಗಿಲ್ಲ ಅಂತ ನಮ್ಗೆ ಕೇಳ್ತಾರೆ, ಸರ್ ಏನೋ ಕಾಂಟ್ರವರ್ಸಿಯಲ್ಲಿ ಮಾಡ್ಬೋದು, ಬೇಡ ಅದನ್ನ ನೀವು ಮಾಡ್ಕೊಳ್ಳಿ, ನಾವಂತೂ ಬೇಡ ಇದಕ್ಕೆ ಅಂತ. ಅಂದ್ರೆ ಏನಂತ ಹೇಳಿದ್ರೆ ಪಬ್ಲಿಸಿಟಿ ಅದೊಂದು ರೀತಿ ಪಬ್ಲಿಸಿಟಿ. ಆಮೇಲೆ ನಾನು ಅಂದದೇನು ಗೊತ್ತಾ, ಅದರಿಂದ ಜನ ಬರ್ತಾರೆ ಅನ್ನೋದೆಲ್ಲ ತುಂಬಾ ಇದು, ಯಾಕಂದ್ರೆ ಅಷ್ಟು ಬುದ್ಧಿವಂತರು ಇವತ್ತು ಜನ.
ಹೌದು,
ನೀವು ಕಾಂಟ್ರವರ್ಸಿ ಮಾಡ್ತಾ ಓ ಇದು ಕಾಂಟ್ರವರ್ಸಿ ಮಾಡಿದ್ರೆ ಈ ಸಿನಿಮಾ ನೋಡ್ಲೇಬೇಕು ಅಂತ, ನೀವು ಯಾವತ್ತಾರು ಒಂದು ಸಿನಿಮಾ ನೋಡಿದಿರ ಹತ್ರ?
ಇಲ್ಲ,
ನಾನಂತೂ ನೋಡಿಲ್ಲ ಇವತ್ತಿನವರೆಗೂ. ಓ ಕಾಂಟ್ರವರ್ಸಿ ಮಾಡ್ಬಿಟ್ಟಿದ್ದಾರೆ ಇವತ್ತು ಹೋಗಿ ನೋಡ್ಬೋಣ ಆ ಸಿನಿಮಾ ಅಂತ. ಸಿನಿಮಾ ಚೆನ್ನಾಗಿದ್ರೆ ಅದಕ್ಕೆ ತಾಕತ್ತಿದ್ರೆ ಬರೋದು, ಅದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಯಾರೂ ಬರಲ್ಲ. ಸೊ ಅದು ಬಿಟ್ಬಿಟ್ರೆ ಆಮೇಲೆ ಫ್ಯಾನ್ಸ್ ಎಲ್ಲ ಖುಷಿ ಆಗ್ತಾರೆ. ಅಂದ್ರೆ ಈಗ ನಾನೇ ಯಾವುದೋ ಒಂದು ಈಗ ಇದಕ್ಕೆ ಏನೋ ghost ಥಿಯೇಟ್ರಿಗೆ ಹೋದಾಗ ಅಷ್ಟು ಜನ ಫ್ಯಾನ್ಸ್ ನಾನು ಒಟ್ಟಿಗೆ ಅಷ್ಟು ಇದು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ನೀವು ಕಣ್ಣಲ್ಲಿ ಎಷ್ಟು ಜನ ಎದುರ್ತೀವಿ ಆ ಡೈಲಾಗ್ ಅಷ್ಟು ವಿಷಲ್ ಹೊಡೆದಾಗ ಅದೊಂದು ಖುಷಿ ಆಗುತ್ತೆ. ಈಗ ಅಷ್ಟು ಫ್ಯಾನ್ಸು ಒಂದು ಸಂತೋಷ್ ಥಿಯೇಟರ್ ಆಲ್ಮೋಸ್ಟ್ ಒಂದು 3 ಥಿಯೇಟರ್ ಜನ ಇದ್ರು ಒಂದು ಮಿಡ್ ನೈಟ್ ಶೋ ಅಲ್ಲಿ 12 o'clock show ಮಾಡಿದಾಗ ಅದು ನೋಡೋದೇ ಒಂಥರ ಎಕ್ಸ್ಪೀರಿಯನ್ಸು. ಸೊ that is ಹೇಳಿದ್ನಲ್ಲ, ಅದೊಂಥರ ಖುಷಿ ಆಗುತ್ತೆ. ಅಂದ್ರೆ ದೊಡ್ಡ ಸ್ಟಾರಿಗೆ ಬರ್ದಾಗ ಅದೊಂದು ಖುಷಿ ಏನಂತ ಹೇಳಿದ್ರೆ ಅಷ್ಟು ಜನ ನೋಡೋರು ಇರ್ತಾರೆ, ಆ ರೀಚ್ ತುಂಬಾ ದೊಡ್ಡದಿರುತ್ತೆ.
ರೀಚ್ ಆಗುತ್ತೆ.
ಈಗ ನಾವು ಬೇರೆ ಸಿನಿಮಾಗೂ ನಾನು ಹೇಳಿದ್ನಲ್ಲ, ಅಷ್ಟೇ ಎಫರ್ಟ್ ಹಾಕಿದ್ರು ಕೂಡ ಒಬ್ಬ ಸ್ಟಾರ್ ಸಿನಿಮಾಗೆ ಆಗೋ ರೀಚು ಒಂದು ಹೊಸ ಸಿನಿಮಾಗೆ ಆಗೋ ರೀಚು ತುಂಬಾ ವ್ಯತ್ಯಾಸ ಇರುತ್ತೆ. ಬಟ್ ತುಂಬಾ ಜನ ಮೆಸೇಜ್ ಮಾಡ್ತಾರೆ, ಈಗ ಟ್ವಿಟರಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ. ಈಗ 131 ನೋಡಿದಾಗೂ ಅಷ್ಟೇ, ghost ಆದ್ಮೇಲೆ ಬರೀತಿರೋದ್ರಿಂದ ಅದೊಂದು ಒಂದು ಭಯ ಇತ್ತು. ghost ಆಗಿದ್ರೆ ಒಂದು ಮಾಸ್ ಇದರಲ್ಲಿ ಅದರಲ್ಲಿ ಶಿವಣ್ಣ ಇದ್ರು, ಆ ghost ಟೀಸರಲ್ಲಿ ಶಿವಣ್ಣನೇ ಇದ್ರು ಸ್ವತಃ, ಇದ್ರಲ್ಲಿ ಶಿವಣ್ಣ ಇಲ್ಲ, ಅದು ತುಂಬಾ ದೊಡ್ಡ ಚಾಲೆಂಜ್ ಅದು.
ಓಕೆ, ಹೌದು,
ಸ್ಟಾರೇ ಇಲ್ಲದೆ ನೀವು ಒಂದು ಟೀಸರ್ ಬರಿಬೇಕಂತ ಹೇಳಿದಾಗ, ಅಷ್ಟು ಪವರ್ಫುಲ್ ಆಗಿ ಅವನ ಬಗ್ಗೆ ಬಿಲ್ಡಪ್ ಹೇಳ್ಬೇಕಂದಾಗ ತುಂಬಾ ಕಷ್ಟ. ಅಂದ್ರೆ ಅಚ್ಚು ಸರ್ ತುಂಬಾ ಚೆನ್ನಾಗಿ ಮಾಡಿದ್ರು ಕೂಡ, ಸೊ ತುಂಬಾ ಚೆನ್ನಾಗಿ ರೀಚ್ ಆಯ್ತು. ಅದೊಂದು ಭಯ ಇರುತ್ತೆ, ಯಾಕಂದ್ರೆ ಅದು ಯಾರು ಇಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅಲ್ಲಿ ನಾವು ದೊಡ್ಡ ಹಿಂದ್ಗಡೆ ಒಂದು ದೊಡ್ಡ ಬ್ಯಾಗೇಜ್ ಇರುತ್ತೆ, ಓಕೆ ಆ ghost ನಾವು ಬಂದಿದ್ದೀವಿ ಅಂತ ಅದಕ್ಕೆ. ಸೊ ಆ ಇದರಲ್ಲಿ 131 ತುಂಬಾ ಚೆನ್ನಾಗಿ ರೀಚ್ ಆಯ್ತು ಅಂತ ಅನ್ಸುತ್ತೆ.
ಓಕೆ, ಅದಾದಮೇಲೆ ನೀವು ghost ಒಂದು ಫ್ಯಾನ್ ಥೀಮ್ ಲಿರಿಕ್ ಬರ್ದಿದ್ರಿ, ಅದಾದಮೇಲೆ ಓಲ್ಡ್ ಮಂಕಲ್ಲಿ ಬರ್ದಿರಿ.
ಹ್ಮ್ ಹ್ಮ್ ಹ್ಮ್
ಲಿರಿಕ್ಸ್ ಬಗ್ಗೆ ಏನಾದ್ರು ಹೇಳ್ಬೋದಾ?
ನಾನು ಆಕ್ಸಿಡೆಂಟಲ್ ಲಿರಿಸಿಸ್ಟ್, ಆನೆಸ್ಟ್ ಆಗಿ ಹೇಳ್ಬೇಕಂತ ಹೇಳಿದ್ರೆ.
ಹಾಂ,
ಆಕ್ಚುಲಿ ನಾನು ಫಸ್ಟ್ ಬರ್ದಿದ್ದು ಗ್ಯಾಪ್ ಗ್ಯಾಪಲ್ಲಿ ಅಂತ ಶ್ರೀನಿವಾಸ ಕಲ್ಯಾಣಗೆ.
ಓಕೆ,
ಸೊ ಆ ಟೈಮಲ್ಲಿ ಏನಂತ ಹೇಳಿದ್ರೆ ತುಂಬಾ ಬಜೆಟ್ ಪ್ರಾಬ್ಲಮ್ ಇದ್ದಿದ್ರಿಂದ ಒಂದು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದೆ ಅಷ್ಟೇ. ನೋಡೋಣ ಈ ವರ್ಷ ನನಗೆ ಗೊತ್ತಿಲ್ಲ. ಅದೇನಂತ ಹೇಳಿದ್ರೆ ಡೈಲಾಗ್ಸ್ ತುಂಬಾ ಈಸಿ, ನಿಮ್ಗೇನು ಕಟ್ಪಾಡಿ ಅಂದ್ರೆ ನನ್ನ ಇದು ಎಕ್ಸ್ಪೀರಿಯನ್ಸ್ ಹೇಳೋದು.
ಹೌದು
ಆಮೇಲೆ ಬೇರೆಯವರು ಈಗ ಭಟ್ರು ಅತ್ಯದ್ಭುತವಾಗಿ ಬರೀತಾರೆ 10-10 ನಿಮಿಷಕ್ಕೆ. ಸೊ ನಾವು ಚೆಕ್ ಮಾಡಿ ಹೇಳೋದಂತ ಹೇಳಿದ್ರೆ ಅವರು ನಾನು ನೋಡೋದ್ರಲ್ಲಿ ಅವ್ರು ಡೈಲಾಗ್ಸು ಬರೀತಾರೆ, ಲಿರಿಕ್ಸು ಬರೀತಾರೆ. ವೆರಿ ರೇರ್ ಚೇತನ್ ಅವ್ರು ಬರೀತಾರೆ, ತುಂಬಾ ಜನ ಇದ್ದಾರೆ ಇವಾಗ. ಬಟ್ ನನಗೇನಂತ ಹೇಳಿದ್ರೆ ಈಗ ಡೈಲಾಗ್ಸ್ ಇದ್ದಾಗ ಈಗ ಎರಡು ಹುಡುಗ ಹುಡುಗಿ ಮಾತಾಡ್ತಾರೆ, ಡೈಲಾಗ್ಸ್ ಬರೀರಿ ಅಂತ ಹೇಳಿದ್ರೆ ಓಕೆ. ಬಟ್ ನೀವು ಸಾಂಗ್ ಅಂದ್ರೆ ಹೇಳ್ತಾರೆ ಪರ್ಟಿಕ್ಯುಲರ್ ಟ್ಯೂನ್ ಇರುತ್ತೆ.
ಹೌದು.
ಈಗ ತನನಾನ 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 ಏನ್ ಬರೀತೀರಾ ತನನಾನಗೆ? ಏನೋ ಬರೀತೀರಾ ಅಂತ ಇಟ್ಕೊಳ್ಳಿ, ಹಾಡು ಹೇಳು, ಅವ್ನು ಹೇಳ್ತಾನೆ ಇಲ್ಲ ಸರ್ ಇದು ಮೀಟ್ರಲ್ಲಿ ಇಲ್ಲ ಅಂತ ಹೇಳ್ತಾನೆ.
ಹೌದು
ಮೀಟ್ರ್ ಇಲ್ವಾ ಇದು, ಅಷ್ಟು ಕಷ್ಟಪಟ್ಟು ಬರೋದಿಲ್ಲ. ಅದಾದ ಇದೇನೋ ಕೊಡ್ತಾರೆ, ಅದು ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗ್ಬಿಡ್ತು. ಈಗ ದಿರನನ್ನ ದಿರನ್ನ ಏನ್ ಬರೀತೀರಾ ಅದಕ್ಕೆ, ದಿರನನ್ನ ದಿರನಾಗೆ ಅದು ಅಷ್ಟರಲ್ಲೇ ಇರಬೇಕು, ಆ ಮೀಟ್ರಲ್ಲೇ ಇರಬೇಕು, ಅದು ಹಾಡೋ ಥರ ಇರಬೇಕು, ಕ್ಯಾಚಿ ಆಗಿರ್ಬೇಕು.
ಹೌದು.
ಇಷ್ಟು ಚಾಲೆಂಜ್ ಒಂದು ಸಾಂಗಿಗಿರುತ್ತೆ. ನನಗೆ ಫಸ್ಟಿಗೆ ಅದು ತುಂಬಾ ಈಸಿ ಅಂತ ಅನ್ಕೊಂಡಿದ್ದೆ. ಈಗೀಗ ಸಾಂಗ್ ಲಿರಿಕ್ಸ್ ನೋಡಿದ್ರೆ ಗ್ರೇಟ್ ಅನ್ಸ್ಬಿಡುತ್ತೆ ಅವ್ರನ್ನ.
ಓಕೆ,
ತುಂಬಾ ಜನ ಲಿರಿಕ್ಸ್ ರೈಟರ್ ನನ್ನ ಫ್ರೆಂಡ್ ಇರ್ಬೇಕಾದ್ರೆ ಅದೇ ಹೇಳ್ತಾ ಇರ್ತೀನಿ, ಎಷ್ಟು ಕಷ್ಟ ಒಂದು ಇದನ್ನ ಬರೆಯೋದು, ಒಂದು ಥೀಮ್ ಹೇಳ್ಬೇಕು, ಒಂದು ಮೆಸೇಜ್ ಹೇಳ್ಬೇಕು, ಆ ಕಥೆಯಲ್ಲಿ ಒಂದು ಇದಿರ್ಬೇಕು. ಸೊ ಅದಷ್ಟನ್ನು ಒಂದು ಸಾಂಗಲ್ಲಿ ಕವರ್ ಮಾಡ್ಬೇಕು ಅವರು. ಅದು ತುಂಬಾ ಚೆನ್ನಾಗಿ. ನಾನು ಆಕ್ಸಿಡೆಂಟಲ್ ಆಗಿ ಮಾಡಿದ್ದು ಅದು ಫಸ್ಟ್ ಒಂದು ಸಿನಿಮಾ ಆಕ್ಸಿಡೆಂಟಲ್. ನಾನು ಒಂದು ಸಿನಿಮಾ ಸಂಭಾಷಣೆ 15 ದಿನ ಮುಗಿಸ್ತೀನಿ, ಅದೊಂದು ಸಾಂಗ್ ಬರೆಯೋಕೆ 15 ದಿನ ತಗೊಂಡಿದ್ದೆ. ಅದು ಅಷ್ಟು ಕಷ್ಟ ಇತ್ತು ನನಗೆ, ಬಹಳ ಕಷ್ಟ ಆಗೋಗಿತ್ತು. ಅದಾಯ್ತು. ಅದಾದ್ಮೇಲೆ ಓಲ್ಡ್ ಮಂಕಲ್ಲಿ ಮಾಡೋಣ, ಅದೊಂದು ಅದು ಪ್ರಮೋಷನಲ್ ಸಾಂಗು ಮಾಡು ಚೆನ್ನಾಗಿರುತ್ತೆ ಅಂತಂದ್ರು. ಅದೊಂದು ಸ್ವಲ್ಪ ಟ್ಯೂನ್ ಸಿಂಪಲ್ ಆಗಿತ್ತು ಅಂತ ಅದೊಂದು ಓಲ್ಡ್ ಮಂಕಲ್ಲಿ ಮಾಡಿದೆ. ಅದು ಚೆನ್ನಾಗಿ ವರ್ಕ್ ಆಯ್ತು. ಅದು ಅಂದ್ರೆ ನನ್ನ ಫೇವ್ರೇಟ್ ಜಾನರ್ ಆಗಿರೋದ್ರಿಂದ ಒಂದಿಷ್ಟು ಕಾಮಿಡಿ ಗಿಮಿಡಿ ಸೇರಿಸಿ. ಶಿವಣ್ಣವರು ಇದು ಬಂದಾಗ ಅದು ಅಷ್ಟೇ, ಅದು ಆಕ್ಚುಲಿ ಸಿನಿಮಾದಲ್ಲಿ ನಾವು ಇರಲಿಲ್ಲ, ಅದು ಫ್ಯಾಂಟಮ್ ತರ ಮಾಡೋಣ, ಒಂದು ಅಭಿಮಾನಿಯಾಗಿ ನಾವು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಫ್ಯಾನೇ ಅಭಿಮಾನಿನ ಅದೊಂದು ಟ್ಯೂನು ರೆಡಿ ಮಾಡಿಸಿದ್ರು.
ಹೌದೌದು. ಓಕೆ,
ಅದು ಅಷ್ಟೇ, ಅದು ಸಿನಿಮಾ ಡೈಲಾಗ್ಸ್ ಬರ್ದಿರೋದ್ರಿಂದ ಈಗ ಅಭಿಮಾನಿಗಳು ಯಾರು ಬರೀಬೇಕಾದ್ರೆ ನಾವು ಲಿರಿಕ್ಸಿಸ್ಟಿಕ್ ಕೊಡ್ಸಿ ಬರ್ಸೋದಕ್ಕೆ ಅದು it's not regular ಏನೋ ಥೀಮ್ ಸಾಂಗ್ ಸಿನಿಮಾದು. ಸೊ ಓಕೆ ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಶಿವಣ್ಣನ ಫ್ಯಾನ್ಸ್ ಆಗಿ ಅದರಲ್ಲಿ ಟ್ರೈ ಮಾಡಿದ್ದು. ಅದು ತುಂಬಾ ಚೆನ್ನಾಗಿ ಕುತ್ಕೊಂತ ಒಂದು 2-3 ಲೈನ್ ತುಂಬಾ ಚೆನ್ನಾಗಿ ಸಿಕ್ಬಿಡ್ತು. ಸಿಡಿಲ ಮುರಿದು ಅವ ಮಾಡಿದ ಕಣ್ಣು, ಅದು ಅದು ಆ ಲೈನ್ ಸಿಗೋದಕ್ಕೆ ತುಂಬಾ ಟೈಮ್ ತಗೊಂಡಿತ್ತು. ಅದು ಸಿಕ್ಕಿದ ತಕ್ಷಣ ಆಲ್ಮೋಸ್ಟ್ ಒಂದು 2 ಡೇಸಲ್ಲಿ ಬರೆದ್ಬಿಟ್ಟೆ. ಅದೇ ಫಾಸ್ಟೆಸ್ಟ್ ಸಾಂಗು. ಬಟ್ ಅದಾದ್ಮೇಲೆ ಯಾವುದೂ ಟ್ರೈ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಅದು ನನ್ನ ಜಾನರ್ ಅಲ್ಲ. ನನ್ಕಿಂತ ಅದ್ಭುತವಾಗಿ ಎಕ್ಸ್ಟ್ರಾರ್ಡಿನರಿ ಆಗಿ ಇವತ್ತು ಬರೆಯೋರಿದ್ದಾರೆ. ಇವತ್ತು ನಿಮ್ಮ ಸಲಗ ಎಲ್ಲ ನಾಗಾರ್ಜುನ ಶರ್ಮಾನನ್ನ ಎಲ್ಲ ಯೋಗರಾಜ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಅತ್ಯದ್ಭುತವಾಗಿ ಲಿರಿಕ್ಸ್ ಬರೆಯೋರಿದ್ದಾರೆ.
ಅಂದರೆ ಒಬ್ಬ ರೈಟ್ರು ಸರ್ವೈವ್ ಆಗಿರೋದು ಯಾವ ಥರ ಅಂದರೆ ಪೇಮೆಂಟ್ ವಿಷಯ?
ಸರ್ವೈವ್ ಆಗೋದು ನೋಡಿ ಬಹಳ ಅದು ಫಸ್ಟಿಗೆ ತುಂಬ ಕಷ್ಟ. ಏನಕ್ಕೆ ಅಂತ ಹೇಳಿದ್ರೆ ತುಂಬ ಒಳ್ಳೆ ಪ್ರಶ್ನೆ ಇದು. ಏನಕ್ಕೆ ನನಗೆ ಭಾಳ ತುಂಬ ಜನ ಕೇಳ್ತಾರೆ ಹೆಂಗೆ ರೈಟರ್ಸ್ ಹೆಂಗೆ ಸರ್ವೈವ್ ಆಗ್ತಾರೆ. ಈಗ ನೋಡಿ, ನಾನು ವರ್ಕಿಂಗಲ್ಲಿ ಇರೋದಕ್ಕಾಗ ನಿಮಗೆ ಸರ್ವೈವಲ್ ಇಲ್ಲ ಅಂತಲೂ ಬೇರೆ ಮ್ಯಾನೇಜ್ ಮಾಡ್ತೇನೆ. ಕಂಪ್ಲೀಟಾಗಿ ಇದನ್ನೇ ಮಾಡೋದು ತುಂಬ ಕಷ್ಟ. ಯಾಕಂತ ಹೇಳಿದ್ರೆ 24/7 ತುಂಬ ಜನ ಸರ್ ಇದೊಂದು ಸಿನಿಮಾ ತುಂಬ ಲೋ ಬಜೆಟ್ ಸರ್ ಅಂತ. ಒಬ್ಬ ಹೇರ್ ಸ್ಟೈಲಿಸ್ಟು ಒಂದು ಸಿನಿಮಾ ಒಂದು 5,000 ರೂಪಾಯಿ ಪರ್ ಡೇ ಚಾರ್ಜ್ ಮಾಡ್ತಾನೆ. ಅವ್ನಿಗೆ ಯಾರು ಬಾರ್ಗೇನ್ ಕೇಳಲ್ಲ. ಯಾರು ಲೈಟ್ ಅವರು ಏನೋ ಇಷ್ಟು ಚಾರ್ಜ್ ಮಾಡ್ತಾರೆ, ಒಂದು ಲೈಟಿಗೆ ಈಗ ತೊಗೊಂಡ್ಬರ್ತಿಲ್ಲ ನೀವು ಲೈಟು 500 ರೂಪಾಯಿ 500 ರೂಪಾಯಿ ಚಾರ್ಜ್ ಮಾಡೋದು. ರೈಟರ್ಸಿಗೆ ಮಾತ್ರ ಸರ್ ಇದೊಂದು ಲೋ ಬಜೆಟು ಡಿಸ್ಕೌಂಟಲ್ಲಿ ಮಾಡಿ ಇದ್ರಲ್ಲಿ ಮಾಡಿ ಅಂತ ನಾನು ಹೇಳೋದು. ಅಲ್ಲ, ಎಲ್ಲ ಸಿನಿಮಾ ಫೌಂಡೇಶನ್ ರೈಟಿಂಗು.
ಹೌದು.
ರೈಟಿಂಗ್ ಇಲ್ಲ ಅಂದ್ರೆ ಸಿನಿಮಾದಲ್ಲಿ ಏನು? ಈಗ ಹೇರ್ ಸ್ಟೈಲ್ ಚೆನ್ನಾಗಿದೆ ಅಂತ ಎಷ್ಟು ಸಿನಿಮಾ ನೋಡಿದಿರಾ ನೀವು?